ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಗಣೇಶ್ ಅಮೀನ್ ಸಂಕಮಾರ್ ಅವರು. ಬಹುಶಃ ತುಳು ಸಾಹಿತ್ಯ, ತುಳು ಸಂಸ್ಕೃತಿ ಅನ್ನುವಂತಹ ಶಬ್ದಗಳ ಪರಿಚಯ ಇರುವವರಿಗೆ ಗಣೇಶ್ ಅಮೀನ್ ಸಂಕಮಾರ್ ಅವರ ಪರಿಚಯ ಮಾಡಿಕೊಡುವ ಅಗತ್ಯ ಇಲ್ಲ. ಮುಖ್ಯವಾಗಿ ಇವತ್ತು ನಾವು ಅವರ ಜೀವನದ ಒಂದು ಚರಿತ್ರೆಯ, ಜೀವನದ ಘಟನೆಗಳನ್ನು ಒಂದು ನಿಮ್ಮೆದುರು ಅವರ ಮೂಲಕವೇ ತೆರೆದಿಡುವ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ನಮಸ್ಕಾರ ಸರ್.
ನಮಸ್ಕಾರ
ಸರ್, ಈಗ ನೀವು ತುಳು ಸಾಹಿತ್ಯದಲ್ಲಿ ಹಲವಾರು ಕೃತಿಗಳನ್ನು ಬರೆದಿದ್ದೀರಿ, ಬೇರೆಯವರ ಕೃತಿಗಳನ್ನು ತುಳುವಿಗೆ ಅನುವಾದ ಮಾಡಿದ್ದೀರಿ, ತುಳು ಅಕಾಡೆಮಿಯ ಸದಸ್ಯರಾಗಿ ಕೆಲಸ ಮಾಡಿದ್ದೀರಿ, ಪೀಠದ ಸದಸ್ಯರಾಗಿ ಕೆಲಸ ಮಾಡಿದ್ದೀರಿ.
ಹೌದು.
ಇದು ನಿಮ್ಮ ಇತ್ತೀಚಿನ ವಿಷಯಗಳು ಅಂತ ಹೇಳ್ಬೋದು. ಆದರೆ ನಿಮ್ಮ ಬಾಲ್ಯ, ನಿಮ್ಮ ಮನೆ, ನಿಮ್ಮ ಸುತ್ತಮುತ್ತಲಿನ ಪರಿಸರ ಹೇಗಿತ್ತು ಸರ್?
ನಾನು ಪ್ರಥಮವಾಗಿ ಮಂಗಳೂರು ಆಕಾಶವಾಣಿಗೆ ನಾನು ತುಂಬ ಅಭಿನಂದನೆಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನನ್ನ ಕಾಲೇಜು ದಿನಗಳಲ್ಲಿ ನಾನು ಪ್ರಥಮ ಪಿ ಯು ಸಿಯಲ್ಲಿ ಇರುವಾಗ ಶೇಖರ್ ಇಡ್ಯರ ಜೊತೆಯಲ್ಲಿ ನಾನು ಆಕಾಶವಾಣಿಗೆ ಬಂದವ, ಕೆ ಆರ್ ರೈ ಅವರಿದ್ದಂತಹ ಕಾಲದಲ್ಲಿ.
ಹ್ಞೂ, ಅದು ಸರಿ. ಹ್ಞೂ
ಇವತ್ತಿಗೆ ನನಗೆ ಕೂಡ ಅದು ನೆನಪಾಗ್ತದೆ. ಯಾಕೆ ಅಂತ ಹೇಳಿದರೆ, ಇವತ್ತು ನಿಮ್ಮ ಮೂಲಕ ನಮ್ಮ ಒಂದು ಬದುಕಿನ ಅನಾವರಣವನ್ನು ಈ ಆಕಾಶವಾಣಿಯ ಮೂಲಕ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ.
ಹ್ಞೂ
ನಾವು ಏನೋ ಬದುಕಿನಲ್ಲೇ ಮುಳುಗಿ ಏಳಿ ಬಂದವರು, ನಮ್ಮನ್ನು ಯಾರೂ ಕೂಡ ಇಂತಹ ದಾರಿಯಲ್ಲಿ ಹೋಗು ಅಂತ ಹೇಳಿದವರು ಇರಲಿಲ್ಲ.
ಹ್ಞೂ
ನಾವಾಗಿ ಒಬ್ಬ ಕೃಷಿ ಮೂಲದ ಕುಟುಂಬದಿಂದ ಬಂದವ ನಾನು.
ಹ್ಞೂ
ಗದ್ದೆಯಲ್ಲಿ ಕೆಲಸ ಮಾಡಿಕೊಂಡು ಪ್ರಾಥಮಿಕ ಶಾಲೆಗೆ ಹೋಗುವಾಗಿನಿಂದಲೂ ಕೂಡ ಕೃಷಿಯನ್ನೇ ಅವಲಂಬಿಸಿಕೊಂಡು ಬಂದವ ನಾನು.
ಹಾಂ ಹಾಂ,
ಈಗ ನನಗೆ ಅರವತ್ತೈದು ವರ್ಷ. ಸಾವಿರದ ಒಂಬೈನೂರ ಅರವತ್ತ ಮೇ ಹದಿನೆಂಟರಂದು ನಾನು ಹುಟ್ಟಿದವ.
ಅದು ಸರಿ.
ಮಂಗಳವಾರ ಹುಟ್ಟಿದ ಕಾರಣ ನನಗೆ ಗಣೇಶ ಅಂತ ಹೆಸರಿಟ್ಟರು.
ಹಾಂ
ನಾವು ಐದು ಜನ ಮಕ್ಕಳು, ನಾಲ್ಕು ಗಂಡು ಒಂದು ಹೆಣ್ಣು. ನಮ್ಮ ಅಣ್ಣಂದಿರೆಲ್ಲ ಆ ಶಾಲೆಗೆ ಹೋಗ್ತಾ ಇದ್ದರು, ನಾನು ಕೂಡ ಶಾಲೆಗೆ ಹೋಗ್ತಾ ಇದ್ದೆ. ನನ್ನ ಬಾಲ್ಯ ದಿನ ನನಗೆ ನೆನಪು ಮಾಡುವಾಗ ತುಂಬ ಖುಷಿ ಆಗ್ತದೆ. ಯಾಕೆ ಅಂತ ಹೇಳಿದರೆ, ಆ ಕೃಷಿ ಬದುಕಿನಲ್ಲಿ ಅವಿಭಕ್ತ ಕುಟುಂಬದ ಜೊತೆಯಲ್ಲಿ ನಾವು ಬದುಕುವಾಗ ಇದ್ದಂತಹ ಆ ಒಂದು ವಾತಾವರಣ, ಮಣ್ಣಿನ ವಾತಾವರಣ, ಪ್ರಕೃತಿ. ನಾನು ಹುಟ್ಟಿದ ಊರು ಸಂಕಮಾರ್, ಚೇಳಾಯರಿನ ಸಂಕಮಾರ್, ಅದು ಸುರತ್ಕಲ್ ಗ್ರಾಮ.
ಹಾಂ
ಈಗಲೂ ಕೂಡ ಅದನ್ನು ಎಣಿಸುವಾಗ ರೋಮಾಂಚನ ಆಗ್ತದೆ. ಯಾಕೆ ಅಂತ ಹೇಳಿದರೆ, ಒಂದು ಬಾಲ್ಯ ನಮಗೆ ತುಂಬ ಮುಖ್ಯ ಅಂತ ಹೇಳುವುದು ಯಾಕೆ ಅಂತ ಹೇಳಿದರೆ, ಒಂದು ಕೃತಿಗೆ ಆಕೃತಿಯನ್ನು ಕೊಡುವುದಕ್ಕೆ ಆ ಬಾಲ್ಯವೇ ಮೂಲ ಆಗುತ್ತೆ.
ಹ್ಞೂ ಹ್ಞೂ
ಒಂದು ಮಣ್ಣಿನ ಮುದ್ದೆ ಹೇಗೆ ಅದಕ್ಕೆ ಆಕೃತಿ ಬರ್ತದೆ ಅಂತ ಹೇಳಿದರೆ, ನಾನು ನನ್ನ ಅರವತ್ತು ವರ್ಷ ಆಗುವಾಗ ಒಂದು ಮಣ್ಣಿನೊಳಗಿನ ಅನ್ನ ಅಂತ ಒಂದು ಕೃತಿಯನ್ನು ಪ್ರಕಟ ಮಾಡಿದೆ. ನನ್ನದು ಆತ್ಮಚರಿತ್ರೆ.
ಹ್ಞೂ
ಅದರಲ್ಲಿ ಒಂದು ಮಾತನ್ನು ನಾನು ಹೇಳಿದ್ದೇನೆ, ಅದನ್ನು ಈಗ ಇಲ್ಲಿ ನೆನಪಿಸಿಕೊಳ್ಳುವುದಾದರೆ, ನನ್ನ ಒಂದು ಆಕೃತಿ ಹೇಗೆ ಆಯಿತು, ಒಬ್ಬ ಮನುಷ್ಯನಿಗೆ ಮನುಷ್ಯನಾಗಿ ಬದುಕುವುದಕ್ಕೆ ಏನೆಲ್ಲ ಸಾಧ್ಯತೆಗಳು ಬೇಕು ಎನ್ನುವುದನ್ನು ನಾನು ಅದರಲ್ಲಿ ಒಂದು ಮಾತಿನಲ್ಲಿ ಹೇಳಿದ್ದೇನೆ.
ಹ್ಞೂ ಹ್ಮ್ ಹ್ಮ್
ಕೃತಿಗೆ ಆಕೃತಿ ಅಂತ. ಯಾವುದೋ ಬೆಟ್ಟದ ತುದಿಯಲ್ಲಿದ್ದ ಕಲ್ಲು ಶಿಲ್ಪಿಯ ಸುತ್ತಿಗೆಯ ಹೊಡೆತಕ್ಕೆ ಹೋಳಾಗಿ ಧೂಳಾಗಿ ಕತ್ತಲೆಯ ಕಲೆಯ ಬಲೆಯಲ್ಲಿ ಮುದುಡಿ ಮೂರ್ತಿಯಾಗಿ ದೇವಶಿಲೆಯಾಗುವಂತೆ, ಕಲ್ಪವೃಕ್ಷದ ಬುಡಕ್ಕೆ ಬಿದ್ದ ಬಚ್ಚಲು ನೀರಹನಿ ಬೇರಿನೊಂದಿಗೆ ಬೆರೆತು ಕಾಂಡದಿಂದ ಗರಿಗರಿಗೆ ಹರಿದು ಕೊಂಬಿನೊಳಗಿನ ಹೂವಲ್ಲಿ ಸೇರಿ ಹೂ ಉದುರಿ ಕಾಯಾಗಿ ಚಿಗುರು ಕಾಯೊಳಗೆ ಸೇರಿದ ಹನಿ ನೀರು ಅಮೃತ ಫಲವಾದಂತೆ, ಬೀದಿ ಬದಿಯ ಕಸ ಹಸುವಿನ ಹೊಟ್ಟೆಯನ್ನು ಸೇರಿ ಸೆಗಣಿಯೊಂದಿಗೆ ಬೆರೆತು ಶುದ್ಧವಾಗಿ ಹಸುವಿನ ಕೆಚ್ಚಲಲ್ಲಿ ಅಮೃತದ ರಸವಾಗಿ ದೇವಗರ್ಭಕ್ಕೆ ಜೀವ ನೀಡುವಂತೆ, ಹತ್ತಿಯ ಬೀಜವೊಂದು ಎಣ್ಣೆಗೆ ಬಿದ್ದು ಮರವಾಗಿ ಹತ್ತಿಯಾಗಿ ಬತ್ತಿಯಾಗಿ ಹೊತ್ತಿ ಬೆಳಕು ನೀಡುವಂತೆ, ನೇಕಾರನ ಚರಕದ ಚಕ್ರದಲ್ಲಿ ನೂಲಾಗಿ ಉಂಡೆಯಾಗಿ ಮಗ್ಗದಲ್ಲಿ ಹಗ್ಗವಾಗಿ ಲೋಕದ ಮಾನ ಮುಚ್ಚುವ ಬಟ್ಟೆಯಾದಂತೆ, ಆಕಾಶದ ನೀರಹನಿ ಸಮುದ್ರದಲ್ಲಿ ಚಿಪ್ಪಿನೊಳಗೆ ಮುತ್ತಾದಂತೆ, ಬ್ರಹ್ಮಾಂಡದೊಳಗಿನ ಮಾಯದ ಹನಿ ನೀರು ಗಂಡು ಹೆಣ್ಣಿನ ಮುತ್ತಿನ ಬಲೆಯೊಳಗಿನ ಗರ್ಭದಲ್ಲಿ ಹನಿ ಪಿಂಡವಾಗಿ ಕತ್ತಲೆಯ ಗೂಡಿನಿಂದ ಬತ್ತಲೆಯಾಗಿ ಬಂದ ನರ ಜೀವ ಅಳು ನಗುವಿನೊಂದಿಗೆ ಮಗುವಾಗಿ ಬೆಳೆದು ಮನುಷ್ಯನಾಗುವುದು ಎಂದರೆ ಸೂರ್ಯನ ಬೆಳಕಿನ ಸಂಪರ್ಕದಿಂದ ಬೀಜ ಮೊಳೆತು ಗಿಡವಾಗಿ ಮರವಾದಂತೆ.
ಹ್ಮ್
ಮಗು ಮನುಷ್ಯನಾಗುವ ಪ್ರಕ್ರಿಯೆಯ ಒಳಗೆ ತಂದೆ ತಾಯಿಯರು ಮಾತ್ರವಲ್ಲ, ಇಡೀ ಸಮಾಜದ ಕಣ್ಣೆಂಬ ಸೂರ್ಯನ ಬೆಳಕು ಹಾದು ಹೋಗುತ್ತದೆ.
ಹ್ಮ್
ಹಾಗಾಗಿ ಒಬ್ಬ ವ್ಯಕ್ತಿಯ ಆತ್ಮಚರಿತ್ರೆಯ ಒಳಗಡೆ ಅವನ ಬದುಕು ಇದೆ, ಬದುಕಿನೊಳಗೆ ಸಮಾಜದ ಶಕ್ತಿ ಇದೆ. ಆ ಬಾಹ್ಯ ಪ್ರಕೃತಿ ಮತ್ತು ಮನುಷ್ಯ ಪ್ರಕೃತಿ ಶಕ್ತಿಗಳು ಮನುಷ್ಯನೆಂಬ ಕೃತಿಗೆ ಆಕೃತಿಯನ್ನು ನೀಡಿದ ಶಕ್ತಿಗಳು ಎನ್ನುವುದು ನನ್ನ ನಂಬಿಕೆ.
ಹ್ಮ್
ನಾನು ಆರನೇ ಕ್ಲಾಸಿನಲ್ಲಿ ಶಾಲೆ ಬಿಟ್ಟವ.
ಹ್ಮ್ ಓಹೋ.
ನಾನಿವತ್ತು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಡಾಕ್ಟರ್ ಬಿ ಎ ವಿವೇಕ್ ರೈಯವರ ಮಾರ್ಗದರ್ಶನದಲ್ಲಿ ಮಾಯ ಮತ್ತು ಜೋಗ, ವರ್ಡ್ ಪವರ್ ಇನ್ ಫೋಕ್ಲೋರ್, ಜಾನಪದದ ಶಬ್ದಶಕ್ತಿ ಎನ್ನುವುದರ ಬಗ್ಗೆ ನಾನು ಡಾಕ್ಟರೇಟ್ ಮಾಡಬೇಕಾದರೆ ನನಗೆ ಮೂಲ ಪ್ರೇರಣೆ ಎಂಥದು ಅಂತ ಹೇಳಿದರೆ ನನ್ನ ಬಾಲ್ಯದ ಬದುಕು.
ಹ್ಮ್ ಹ್ಮ್
ನನ್ನ ತಂದೆ ತಾಯಿ ಅಥವಾ ನನ್ನ ಅಣ್ಣಂದಿರು ಒಂದು ಕಡೆಯಲ್ಲಿ ನನಗೆ ಏನಾಯಿತು ಅಂತ ಹೇಳಿದರೆ ಬಾಲ್ಯದಲ್ಲಿ ಅನ್ಯಾಯ ಆಯಿತು.
ಹ್ಮ್ ಹ್ಮ್
ನೀವೊಂದು ಮಗು ಹುಟ್ಟಿದಾಗ ಆ ಮಗುವನ್ನು ನೀವು ತಂದೆ ತಾಯಿಯರು ಬೆಳೆಸದೇ ಇದ್ದರೆ, ಅದಕ್ಕೆ ವಿದ್ಯೆ ಕಲಿಸದೇ ಇದ್ದರೆ, ಅಥವಾ ಶಾಲೆಗೆ ಹೋಗುವುದನ್ನು ನಿಲ್ಲಿಸಿದರೆ ಆ ಮಗು ಏನಾಗಬೇಕು ಎನ್ನುವುದರ ಪ್ರಶ್ನೆ ಬಂದಾಗ ಆ ನನ್ನ ಬದುಕಿನ ಒಂದು ದುರಂತ ನನಗೆ ನೆನಪಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ ಕೆಲವೊಂದು ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ತುಳಿದಷ್ಟು ಬೆಳೆ ಒಳ್ಳೆಯದು ಬರ್ತದೆ ಅಂತ ತುಳುವಿನಲ್ಲಿ ಒಂದು ಗಾದೆ ಉಂಟು, ಆ ದೊಂಕಿನಾತು ಪುಲ್ಲೆ ಪುಡ ಉಂಡು ಅಂತ.
ಹ್ಮ್ ಹ್ಮ್ ಹೌದು.
ನನ್ನನ್ನು ತುಳಿದವರು ಹೆಚ್ಚು ಜನ, ಎತ್ತಿದವರು ಕಡಿಮೆ ಅಂತ ಹೇಳ್ಬೋದು.
ಹ್ಮ್ ಅದು ಸರಿ. ಆರನೇ ಕ್ಲಾಸಲ್ಲಿ ನೀವು ಬಿಟ್ರಿ, ಬಿಟ್ಟ ಮೇಲೆ ಶಾಲೆಗೆ ಹೋಗಬೇಕು ಅಂತ ಅನಿಸಿತ್ತಾ ಹೇಗೆ?
ಹಾಂ, ಐದನೇ ಕ್ಲಾಸ್ ಪಾಸಾಗಿ ಆರನೇ ಕ್ಲಾಸಿಗೆ ಬಿದ್ದ ನಂತರ ಕ್ಲಾಸಲ್ಲಿ ಒಂದು ವಾರ ಕ್ಲಾಸ್ ಆಗಿದೆ ಇಲ್ವೋ ಗೊತ್ತಿಲ್ಲ ನನಗೆ.
ಹಾಂ
ಇಂಗ್ಲೀಷ್ ಅದರ ಅಕ್ಷರಗಳು ಮಾತ್ರ ಪರಿಚಯ ಅಷ್ಟೇ, ಹಿಂದಿ ಮತ್ತೆ ಶುರುವಾಗಬೇಕು.
ಹಾಂ ಹೌದು.
ಅಂತಹ ಸಂದರ್ಭದಲ್ಲಿ ನನ್ನನ್ನು ಶಾಲೆ ಬಿಟ್ಟು ಕೂರಿಸಿದರು ಮನೆಯಲ್ಲಿ.
ಹ್ಞೂ
ಆಗ ನಮಗೆ ಮನೆಯಲ್ಲಿ ಕೂತ್ಕೊಳ್ಳು ಅಂತ ಹೇಳುವಾಗ ಬಾಲ್ಯದಲ್ಲಿ ಏನು ಖುಷಿ ಆಗ್ತದೆ.
ಹೌದು.
ಕೂತ್ಬಿಟ್ಟು ಮನೆಯ ಕೆಲಸ ಎಲ್ಲ ಮಾಡಲಿಕ್ಕೆ ಶುರು ಮಾಡಿದೆ.
ಹಾಂ
ನಾನು ಸಾಗುವಳಿಯ ಎಲ್ಲ ಕೆಲಸಗಳನ್ನು ಕಲೀಲಿಕ್ಕೆ ಶುರು ಮಾಡಿದೆ.
ಹ್ಞೂ
ಏನೆಲ್ಲ ಆಗಬೇಕು ಸಾಗುವಳಿಗೆ, ಏನು ಬೇಕು ಅಂತ ಹೇಳಿದರೆ ಕೋಣಗಳನ್ನು ಸಾಕುವುದರಿಂದ ತೊಡಗಿ, ದನ ಎಮ್ಮೆಗಳನ್ನು ಸಾಕುವುದರಿಂದ ತೊಡಗಿ, ಅದರ ಗೊಬ್ಬರ, ಹಾಲು, ಈ ಥರದ ಪರಿಸ್ಥಿತಿಯಲ್ಲಿ ನಾನು ಮನೆಯ ಕೆಲಸಗಳನ್ನು ಮಾಡಲಿಕ್ಕೆ ಶುರು ಮಾಡಿದೆ.
ಈಗ ಎಷ್ಟು ವರ್ಷ ನೀವು ಹೀಗೆ ಮನೆಯಲ್ಲೇ ಇದ್ರಿ?
ಐದು ವರ್ಷ ನಾನು ಮನೆಯಲ್ಲಿದ್ದೆ.
ಹಾಂ
ಎಲ್ಲ ಕೆಲಸಗಳನ್ನು ಕಲಿತಿದ್ದೆ.
ಹ್ಞೂ
ಎಲ್ಲಿವರೆಗೆ ಅಂದರೆ ದಿನಕ್ಕೆ ಹದಿನೈದು ಮುಡಿ ಅಕ್ಕಿ ಕಟ್ಟುತ್ತಾ ಇದ್ದೆ. ಎಷ್ಟು ಎತ್ತರದ ತೆಂಗಿನ ಮರಕ್ಕೂ ಕೂಡ ನಾನು ಹತ್ತಿ ಅದರ ಕೆಲಸ ಮಾಡ್ತಾ ಇದ್ದೆ. ತೆಂಗಿನಕಾಯಿ ತೆಗೀತಿದ್ದೆ, ಎಲ್ಲ ಕೆಲಸ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಬುಧವಾರ ದಿನ ಸಂತೆಗೆ ತೆಂಗಿನಕಾಯಿ ಹೊತ್ತುಕೊಂಡು ಹೋಗ್ತಾ ಇದ್ದೆ.
ಹ್ಞೂ
ಈ ಥರದ ರೀತಿಯಲ್ಲಿ ನಮ್ಮ ನಾಲ್ಕು ದನ, ಎರಡು ದನ ಎರಡು ಎಮ್ಮೆ ಹೀಗೆ ಕಟ್ಟಿ ಅವುಗಳನ್ನು ಹಾಲು ಕರೆಯುತ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಮುಲ್ಕಿಯಲ್ಲಿ ಒಂದು ಕ್ಷೀರಸಾಗರ ಅಂತ ಸೊಸೈಟಿ ಇತ್ತು. ಅಲ್ಲಿ ಹಳೆಯಂಗಡಿಯ ಬ್ರ್ಯಾಂಚಿಗೆ ಹಾಲು ಕೊಂಡೋಗಿ ನಾನು ಕೆಲಸ ಮಾಡ್ತಾ ಇದ್ದೆ. ತಂದೆ ತಾಯಿ ಸ್ವಲ್ಪ ಆರಾಮವಾಗಿದ್ದರು.
ಹ್ಞೂ
ಅಂತೂ ಒಂದು ಹತ್ತು ಮುಡಿ ಗದ್ದೆಯ ಸಾಗುವಳಿಯನ್ನು ನಾನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಒಂದು ನಮಗೆ ಕೆಲವೊಂದು ಮನಸ್ಸಿಗೆ ನೋವಾಗುವಂತಹ ಘಟನೆಗಳು ಕೆಲವು ನಡೀತದೆ.
ಮಾಡಿ. ಹ್ಞೂ
ನಾನು ಗದ್ದೆ ಉಳುತ್ತಾ ಇರಬೇಕಾದ್ರೆ, ನನ್ನ ಕ್ಲಾಸಿನ ಮಕ್ಕಳೆಲ್ಲ ಕಾಲೇಜಿಗೆ ಹೋಗ್ತಾ ಇರಬೇಕಾದ್ರೆ, ಹೈಸ್ಕೂಲಿಗೆ ಹೋಗ್ತಾ ಇರಬೇಕಾದ್ರೆ ನನಗೆ ಒಂದು ಥರ ನಾಚಿಕೆ ಆಗ್ತಾ ಇತ್ತು.
ಹ್ಞೂ ಹ್ಞೂ
ಅವ್ರು ನನ್ನನ್ನು ನೋಡಿ ನಗಾಡಿಕೊಂಡು ಹೋಗ್ತಾ ಇದ್ರು, ಕೆಲವರೆಲ್ಲ ತಮಾಷೆ ಮಾಡ್ತಾ ಇದ್ರು. ಹೀಗೆ ಒಂದು ದಿವಸ ಗದ್ದೆ ಉಳುತ್ತಾ ಇರಬೇಕಾದ್ರೆ ಆ ಒಂದು ಏಳೆಂಟು ಹತ್ತು ಜನ ಹೆಂಗಸರು ನೇಜಿ ತೆಗೆಯುತ್ತಾ ಇದ್ದಾರೆ. ನಾನು ಬದಿಯ ಗದ್ದೆಯಲ್ಲಿ ಉಳುತ್ತಾ ಇದ್ದೆ. ಆ ತಂದೆ ಹೆಂಗಸರ ಜೊತೆಯಲ್ಲಿ ನೇಜಿಯನ್ನು ರಾಶಿ ಹಾಕ್ತಾ ಇದ್ರು. ಆ ಹೊತ್ತಿಗೆ ಆ ಹೆಂಗಸರು ಕೇಳ್ತಾ ಇದ್ರು, ಅಂದೇ ಆ ರಾಂಪಣ್ಣ ಈ ಮಗನು ಪೊಕ್ಕಡೆ ಶಾಲೆ ಕಲ್ಪನೆನು ಉಂತಾದ ಕುಲ್ಲಾಯತ್ತ, ಆಯ ಆತು ಹುಷಾರುತ್ತೆ ಕಲ್ದು ಎತ್ತ, ಆಯನ ಪ್ರಳಯಲ್ಲು ಪುರ ಕಲ್ತೊಂದುಲ್ಲೇರತ್ತವು ದಾಯ ಕುಲ್ಲಾಯನಿ.
ಹ್ಞೂ ಹ್ಞೂ
ಆಗ ತಂದೆ ಒಂದು ಮಾತು ಏನು ಹೇಳಿದ್ರು ಅಂತ ಹೇಳಿದರೆ, ಅವು ಅಂಚತ್ತಿಯ ಉರಿಯನಾಂಡಲ ಕೋಮಣ ಕಟ್ಟರೆ ನಮ ಕಲ್ಪ ಒಡು, ಇಜ್ಜಿನಾಂಡ ಎಲ್ಲೆ ನಮ್ಮ ಬೇಲೆ ತಿಕ್ಕುಜೇರು ಅಂತ ಹೇಳಿದರು.
ಹ್ಞೂ ಹಾಂ
ಆ ಒಂದು ಮಾತು ನನಗೆ ಈಗಲೂ ಕೂಡ ಅದು ಮರೆಯಲಿಕ್ಕಾಗಲ್ಲ.
ಹಾಂ
ಯಾಕೆ ಅಂತ ಹೇಳಿದರೆ, ಓ ಇದು ನಾನು ಮೋಸ ಹೋದೆ, ಅಪ್ಪನೇ ನನಗೆ ಏನು ಮಾಡಿದರು, ಮನೆಗೆ ಬೇಕು, ನಾನೀಗ ಬದುಕಿನಲ್ಲಿ ಸೋಲ್ತೇನೆ.
ಗೋ ಹಾಂ
ಎಲ್ಲರೂ ನನಗೆ ತಮಾಷೆ ಮಾಡಲಿಕ್ಕೆ ಶುರು ಮಾಡಿದರು.
ಹ್ಞೂ
ಅಣ್ಣಂದಿರೆಲ್ಲ ಶಾಲೆಗೆ ಹೋದರು, ಅವರಿಗೆಲ್ಲ ಒಳ್ಳೆ ಒಳ್ಳೆಯ ಕಲಿತ ಹುಡುಗಿಯರು ಸಿಗ್ತಾರೆ ಮದುವೆಗೆ, ಇದೆಲ್ಲ ಒಂದು ತಮಾಷೆ.
ಹ್ಞೂ ಹ್ಞೂ ಹೌದು
ಆ ತಮಾಷೆ ಎನ್ನುವಂಥದ್ದೇ ಒಂದು ರೀತಿಯ ನಮಗೆ ಒಂದು ಅದು ಪ್ರೇರಣೆ ಆಗ್ತದೆ.
ಹೌದು.
ಅಂತಹ ಸಂದರ್ಭದಲ್ಲಿ ನಮ್ಮ ಹಳೆಯಂಗಡಿಯಲ್ಲಿ ಒಂದು ಟ್ಯುಟೋರಿಯಲ್ ಕಾಲೇಜು ಓಪನ್ ಆಯಿತು.
ಹ್ಞೂ ಹಾಂ
ನಾನು ಹಾಲೆಲ್ಲ ಕೊಂಡೋಗುವಾಗ ಅಲ್ಲಿ ಒಂದು ಈಗಲೂ ಕೂಡ ಅದು ಇದೆ, ಒಳಗಿನ ಮಾರ್ಗದಲ್ಲಿ ಪ್ರೊಟೆಸ್ಟೆಂಟ್ ಚರ್ಚಿನ ಎದುರುಗಡೆ ಒಂದು ಚಿಕ್ಕ ಬಿಲ್ಡಿಂಗ್ ಇದೆ. ಅದರಲ್ಲಿ ಪಡುಬಿದ್ರಿಯ ಒಬ್ಬರು ಶೆಟ್ರು ವಿದ್ಯಾ ಟ್ಯುಟೋರಿಯಲ್ ಕಾಲೇಜು ಎನ್ನುವುದನ್ನು ಓಪನ್ ಮಾಡಿದರು.
ಹ್ಮ್ ಹ್ಮ್
ನನಗೆ ಆಗ ಏನು ಮನಸ್ಸಾಯಿತು ಅಂತ ಹೇಳಿದರೆ, ಎಲ್ಲರೂ ಹೋಗ್ತಾ ಇದ್ದಾರೆ, ಅದಕ್ಕೆ ಹುಡುಗರೆಲ್ಲ ಹೋಗ್ತಾ ಇದ್ದಾರೆ, ಫೇಲ್ ಆದವರೆಲ್ಲ ಹೋಗ್ತಾ ಇದ್ದಾರೆ, ಈಗ ನಾನು ಯಾಕೆ ಕಲೀಬಾರ್ದು, ನಂದು ನಾಲ್ಕು ವರ್ಷ ಹೋಯಿತು, ನಾನೀಗ ಡೈರೆಕ್ಟ್ ಹತ್ತನೇ ತರಗತಿಗೆ ಯಾಕೆ ಕೂತ್ಕೊಳ್ಬಾರ್ದು ಅಂತ ಹೇಳಿ ನನಗೆ ಮನಸ್ಸಾಗಿ ನಾನೇನು ಮಾಡಿದೆ, ಅವ್ರ ಹತ್ರ ಹೋಗಿ ಮಾತಾಡಿದೆ.
ಹ್ಮ್ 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 ಹಾಂ
ನಾನು ಸ್ವತಂತ್ರ, ಆಗ ನನಗೆ ಯಾರು ಹಣ ಕೊಡಬೇಕಾಗಿಲ್ಲ, ಏನಿಲ್ಲ, ನಾನು ದುಡಿತೇನೆ, ಕೃಷಿ ಮೂಲದಿಂದ ಸಂಪಾದನೆ ಉಂಟು, ಯಾರ ಹತ್ರ ಕೇಳಬೇಕಾಗಿಲ್ಲ.
ಹ್ಮ್
ಮಾತಾಡುವಾಗ ಏನಿಲ್ಲ, ನೀವು ಟೆಂತ್ಗೆ ಕಟ್ಟಬಹುದು, ಎಲ್ಲ ಏಯ್ತ್ ನೈನ್ತ್ ಸಿಲೆಬಸ್ಸನ್ನೆಲ್ಲ ನೀವು ನೋಡಿಕೊಳ್ಬಹುದು, ಆನಂತರ ನೇರವಾಗಿ ನೀವು ಹತ್ತನೇ ತರಗತಿಗೆ ಪರೀಕ್ಷೆಗೆ ಕೂತ್ಕೊಳ್ಬಹುದು ಅಂತ ಅವರು ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಆದರೂ ನಮ್ಮ ಮೇಷ್ಟ್ರುಗಳಲ್ಲಿ ಊರಿನವರು ಕೆಲವರು ಇದ್ದರು, ಅವರೆಲ್ಲ ಏನು ಮಾಡಿದರು ಅಂತ ಹೇಳಿದರೆ, ನೀನು ಬಾ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಆಗ ನಾನು ಎಂಟನೇ ತರಗತಿಯ, ಒಂಬತ್ತನೇ ತರಗತಿಯ, ಹತ್ತನೇ ತರಗತಿಯ ಎಲ್ಲ ಪುಸ್ತಕಗಳನ್ನು ಖರೀದಿಸಿದೆ.
ಹ್ಮ್
ಎಲ್ಲ ಪುಸ್ತಕಗಳನ್ನು ಖರೀದಿಸಿ ಎಲ್ಲ ಓದಲಿಕ್ಕೆ ಶುರು ಮಾಡಿದೆ.
ಹ್ಮ್
ಆದರೆ ನೀವು ಏನು ಓದಿದರೂ ಕೂಡ ಈ ಮ್ಯಾಥ್ಸ್ ಮತ್ತು ಸೈನ್ಸ್ ಮತ್ತು ಇಂಗ್ಲೀಷ್, ಹಿಂದಿ ಅದು ಭಾರಿ ಕಷ್ಟದ ಕೆಲಸ.
ಹ್ಮ್ ಹೌದು.
ಎಷ್ಟು ಕಷ್ಟಪಟ್ಟೆ ಅಂತ ಹೇಳಿದರೆ ಅದು ಹೇಳಿ ಪ್ರಯೋಜನ ಇಲ್ಲ.
ಹ್ಮ್
ಹಿಂದಿಯನ್ನು ನನ್ನ ತಂಗಿಯ ಮೂಲಕ ನಾನು ಒಂದು ರಟ್ಟಲ್ಲಿ ಅದರ ಆಯಿಯನ್ನು ಬರೆಸಿ, ಆಲ್ಫಾಬೆಟ್ ಎಲ್ಲ ಬರೆಸಿಕೊಂಡು ಅದನ್ನು ತಿದ್ದಿ ತಿದ್ದಿ ಹಿಂದಿ ಕಲಿತವ ನಾನು.
ಹ್ಮ್ ಓಹೋ.
ಆದರೆ ಅದೇ ಹಿಂದಿಯನ್ನು ನಾನು ಮತ್ತೆ ಗೋವಿಂದಾಸ್ ಕಾಲೇಜಿಗೆ ಹೋಗ್ತಾ ಇರಬೇಕಾದ್ರೆ ನಾನು ಕಲಿತ ಟ್ಯುಟೋರಿಯಲಲ್ಲಿ ನಾನು ಪಾಠ ಮಾಡ್ತಿದ್ದೆ.
ಹಾಂ ಸರಿ. ಹ್ಞೂ
ಇದು ಏನಾಗ್ತದೆ ಅಂದರೆ, ನಾವು ಸಾಧಿಸಿದರೆ, ನಮಗೆ ಮನಸ್ಸೊಂದಿದ್ದರೆ ಏನನ್ನು ಮಾಡಬಹುದು ಎನ್ನುವುದಕ್ಕೆ ಅದೊಂದು ಉದಾಹರಣೆ ಆಗ್ತದೆ.
ಹಾಂ ಸರಿ.
ಓದ್ತಾ ಇರಬೇಕಾದ್ರೆ ಅರ್ಧದಲ್ಲಿ ಆ ಟ್ಯುಟೋರಿಯಲ್ ಮುಚ್ಚಿತು.
ಆ
ಮುಚ್ಚಿದಾಗ ಏನು ಮಾಡೋದು, ಒಂದು ವರ್ಷ ಅಲ್ಲಿ ಬ್ರೇಕ್ ಆಯಿತು, ಏನು ಮಾಡೋದು ಅಂತೇಳಿದರೆ ಸುರತ್ಕಲಲ್ಲಿ ಒಂದು ಶಾರದಾಂಬ ಟ್ಯುಟೋರಿಯಲ್ ಅಂತ ಉಂಟು, ಭಾಗವತ್ ಕೇಶವರಾಯರು ಅಂತ ಅದರ ಪ್ರಿನ್ಸಿಪಾಲ್, ಭಾರಿ ಒಳ್ಳೆ ಮನುಷ್ಯ, ಯಕ್ಷಗಾನ ಅರ್ಥಧಾರಿ.
ಹ್ಞೂ ಹ್ಞೂ
ಅವರ ಹೆಂಡತಿ ಲಕ್ಷ್ಮಿ ಅಂತ ಆ ಒಳ್ಳೆಯ ಮ್ಯಾಥ್ಸ್ ಟೀಚರ್ ಅವರು, ರ್ಯಾಂಕ್ ಸ್ಟೂಡೆಂಟ್, ಆವಾಗ ರ್ಯಾಂಕ್ ಸ್ಟೂಡೆಂಟ್ ಅವರು. ಅಲ್ಲಿ ಹೋಗಿ ಮಾತಾಡಿದೆ, ಏನು ಮಾಡೋದು ಅಂತ. ಏನಿಲ್ಲ, ಅವರಿಗೆ ಭಾರಿ ಖುಷಿ ಆಯಿತು, ಬನ್ನಿ ನೀವು ಅಂತ ಹೇಳಿದರು. ಹಾಗೆ ಅಲ್ಲಿ ಹೋಗಿ ಸೇರಿದೆ.
ಹ್ಞೂ
ಅಲ್ಲಿ ಹೋಗಿ ಸೇರಿ ಹತ್ತನೇ ತರಗತಿಗೆ ನಾನು ತಯಾರಾದೆ. ನನಗೆ ಭಾರಿ ಒಳ್ಳೆಯ ಇದು ಸಿಕ್ಕಿತು ಅಲ್ಲಿ. ಕೇಶವರಾಯರು ಇಂಗ್ಲೀಷ್ ಕಲಿಸ್ತಾ ಇದ್ದರು, ಆ ನಂತರ ಮ್ಯಾಥ್ಸ್ ಸೈನ್ಸ್ ಅವರು ಕ ಲಕ್ಷ್ಮಿ ಕಲಿಸ್ತಾ ಇದ್ದರು.
ಹ್ಞೂ
ರೆಡಿ ಆದೆ ನಾನು.
ಹ್ಞೂ
ಹೇಗೆ ರೆಡಿ ಆಗ್ತಿದ್ದೆ ಅಂತ ಹೇಳಿದರೆ ನನಗೆ ಆಶ್ಚರ್ಯ ಆಗ್ತದೆ.
ಹ್ಞೂ
ಹಟ್ಟಿಯಲ್ಲಿ ಕೂತು ಓದುವುದು, ರಾತ್ರಿ ಹಗಲು ಓದುವುದು, ಉಳುವಾಗ ಈ ಬೈಹಾಟ್ ಮಾಡಿಕೊಳ್ಳುವುದು, ಎಲ್ಲವನ್ನ ಬಾಯ್ಪಾಠ ಮಾಡಿಕೊಳ್ಳುವುದು, ಈ ರೀತಿಯಾಗಿ ಮಾಡಿ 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 ಓದಿ ಎಲ್ಲವೂ ಬಾಯಿಪಾಠ ಅಂತಲೇ ಹೇಳ್ಬೋದು. ಇಂಗ್ಲೀಷ್ ಹೇಗಾದರೂ ಪಾಸ್ ಆಗಬೇಕು ಅಂತ ಎಲ್ಲ ಬಾಯಿಪಾಠವೇ ಅಂತ ಹೇಳ್ಬೋದು.
ಹ್ಮ್
ಕಲಿತು ನಾನು ಪರೀಕ್ಷೆಗೆ ಕಟ್ಟಿದೆ. ವಿದ್ಯಾದಾಯಿನಿಯಲ್ಲಿ ಪರೀಕ್ಷೆಗೆ ಕಟ್ಟಿದೆ.
ಹ್ಮ್
ನಾನೀಗ ವಿದ್ಯಾದಾಯಿನಿಯಲ್ಲಿ ಟೆಂತ್ ಮಾಡಿದ್ದು ಆ ಲೆಕ್ಕದಲ್ಲಿ.
ಅದು ಸರಿ.
ಆ ವಿದ್ಯಾದಾಯಿನಿಯಲ್ಲಿ ಅದು ಪ್ರೈವೇಟ್ ಕ್ಯಾಂಡಿಡೇಟ್ಗಳಿಗೆ ಅಲ್ಲಿ ಸ್ಪೆಷಲ್ ಆಗಿ ವ್ಯವಸ್ಥೆ ಮಾಡ್ತಾರೆ.
ಹ್ಮ್
ವಿದ್ಯಾದಾಯಿನಿಯ ಮೂಲಕ ನಾನು ಪರೀಕ್ಷೆಗೆ ಕಟ್ಟಿದೆ.
ಹ್ಮ್
ಫಸ್ಟ್ ಅಟೆಂಪ್ಟಲ್ಲಿ ನಾನು ಪಾಸಾದೆ.
ಹಾಂ
ಪಾಸಾದೆ ನಂತರ ಕಾಲೇಜಿಗೆ ಹೋಗಬೇಕು ಅಂತ ಮನಸ್ಸಾಯಿತು.
ಹ್ಮ್
ಕಾಲೇಜಿಗೆ ಹೋಗಬೇಕು ಅಂತ ಮನಸ್ಸಾಯಿತು. ಸಾಧಾರಣ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ನಾನು ಗೋವಿಂದಾಸ್ ಕಾಲೇಜಿಗೆ ಸೇರುವುದು ಅಂತ ಹೇಳಿಕೊಂಡು ಪಿ ಕೆ ಮೊಯ್ಲಿ ಆಗ ಪ್ರಿನ್ಸಿಪಾಲ್ ಇದ್ದರು.
ಹ್ಮ್ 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 ಹ್ಮ್
ಹೋದೆ ಅಲ್ಲಿಗೆ. ಅಲ್ಲಿ ಹೋಗುವಾಗ ನಾವು ಟ್ಯುಟೋರಿಯಲ್ನವರಿಗೆಲ್ಲ ಸೀಟ್ ಕೊಡುವುದಿಲ್ಲ, ಅದೆಲ್ಲ ಗಡ್ಡ ಮೀಸೆ ಬಂದವರು ದೊಡ್ಡವರೆಲ್ಲ ಇಲ್ಲಿ ಬಂದು ಉಪದ್ರ ಮಾಡ್ತಾರೆ ಅಂತ ಹೇಳಿದರು.
ಹ್ಮ್ ಹ್ಮ್
ಆ ನಂತರ ಸೀದಾ ಹೋದೆ ನಾನು ಮಂಗಳೂರಲ್ಲಿ. ನಿಮಗೆ ಗೊತ್ತಿರಬಹುದು ಕಂಕನಾಡಿ ರಾಂಪಣ್ಣ ಅಂತ ಒಂದು ಕಾಲದ ದೊಡ್ಡ ಹುಲಿ ಕಂಬಳದ, ಅವರ ಪರಿಚಯ ಇತ್ತು ನನಗೆ, ಅವರ ಪರಿಚಯ ಇತ್ತು.
ಹ್ಮ್ ಹೌದು ಹೌದು. ಹ್ಮ್
ಅವರಲ್ಲಿ ಸೀದಾ ಹೋದೆ.
ಹ್ಮ್
ಅದಕ್ಕೆ ಅವರು ಹೇಳಿದರು, ಏ ಆಯ್ಕೆ ಮತ್ತು ದಾಲ ಪೋಡ್ಯಾರೇಜಿ ನಮ್ಮನೆ ಕಾಲೇಜಿಂದು ಬಲೆ ಅಂತ ಹೇಳಿದರು.
ಹ್ಮ್
ಹಾಗೆ ಹೋಗಿ ಗೋಕರ್ಣನಾಥೇಶ್ವರ ಕಾಲೇಜಲ್ಲಿ ನನ್ನ ಅಣ್ಣನ ಜೊತೆಯಲ್ಲಿ ಹೋಗಿ ಅಲ್ಲಿ ಸೇರಿದೆ.
ಹೋ
ಪಿ ಯು ಸಿಗೆ ಸೇರಿ ಕಾಮರ್ಸ್ ತೆಕ್ಕೊಳ್ಬೋದಿತ್ತು ನನಗೆ, ಆದರೂ ಕೂಡ ಕಷ್ಟ ಆದೀತು ಅಂತ ಹೇಳಿಕೊಂಡು ಅಣ್ಣ ಏನು ಮಾಡಿದರು, ನನ್ನನ್ನು ಆರ್ಟ್ಸಿಗೆ ಹಾಕಿದರು.
ಹ್ಮ್ ಹ್ಮ್
ಫಸ್ಟ್ ಇಯರ್ ಸ್ವಲ್ಪ ಕಷ್ಟ ಆಯಿತು ಸರ್ ನನಗೆ.
ಹ್ಮ್ ಹ್ಮ್
ಫಸ್ಟ್ ಇಯರ್ ಭಾರಿ ಕಷ್ಟ ಆಯಿತು. ಯಾಕೆ ಅಂತ ಹೇಳಿದರೆ ಎಲ್ಲ ಪೇಟೆ ಮಕ್ಕಳು, ಎಲ್ಲ ಇಂಗ್ಲೀಷ್ ಮೀಡಿಯಮಿಂದ ಬಂದ ಮಕ್ಕಳು, ನಮಗೆಲ್ಲ ಏನೂ ಗೊತ್ತಿಲ್ಲ ಎನ್ನುವ ರೀತಿಯಲ್ಲಿತ್ತು. ಹೀಗೆ ಆಗಿ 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 ಫಸ್ಟ್ ಇಯರಲ್ಲಿ ಸ್ವಲ್ಪ ಕಷ್ಟ ಆಯಿತು, ಇಂಗ್ಲೀಷ್ ಸ್ವಲ್ಪ ಕಷ್ಟ ಆಯಿತು.
ಹ್ಮ್
ಆದರೆ ಅದು ಟೆಂತನ್ನು ಕಂಪೇರ್ ಮಾಡಿದರೆ ಪಿ ಯು ಸಿ ಎಷ್ಟು ಸುಲಭ ಅಂತ ಹೇಳಿದರೆ ಅದರಲ್ಲಿ ಫೇಲ್ ಆಗಲಿಕ್ಕೆ ಕಷ್ಟ, ಅಷ್ಟು ಈಸಿಯ.
ಹಾಂ
ಆಗ ನಮಗೆ ನ್ಯೂ ಟೈಪ್ ಕ್ವಶನ್ಸ್ ಇತ್ತು, ಹತ್ತು ಮಾರ್ಕ್, ಇಪ್ಪತ್ತು ಮಾರ್ಕ್, ಮೂವತ್ತು ಮಾರ್ಕ್ ನಮಗೆ ಆರಾಮದಲ್ಲಿ ಸಿಗುವಂಥದ್ದು ಸ್ವಲ್ಪ ಪ್ರಯತ್ನ ಮಾಡಿದರೆ.
ಹೌದು.
History, economics, political science, sociology, Kannada, English.
ಹ್ಮ್
ಹೀಗೆ ನಾನು ಫಸ್ಟ್ ಇಯರಲ್ಲಿ ನನಗೆ ಸ್ವಲ್ಪ ಕಷ್ಟ ಆಯಿತು. ಇಂಗ್ಲೀಷ್ ಓದುವಾಗ ಸುಜಯ್ ಅಶೋಕ್ ಅಂತ ನಮಗೆ ಇಂಗ್ಲೀಷ್ ಕಲಿಸಿದವರು, ಅವರು ಓದಿಸುವಾಗ ನಾನು ಇಂಗ್ಲೀಷ್ ಓದುವಾಗ ಕೆಲವರೆಲ್ಲ ನಗಾಡ್ತಾ ಇದ್ದರು.
ಹ್ಮ್ ಹ್ಮ್
ಅದು ಸ್ವಲ್ಪ ನಮಗೆ ಈಗ ನಿಮಗೆ ಅವಮಾನವೇ, ನಾಳಿನ ಸನ್ಮಾನಕ್ಕೆ ಒಂದು ದಾರಿ ಅಂತ ಅದಕ್ಕೆ ಹೇಳೋದು.
ಹೌದು ಹೌದು.
ನಾನು ಏನಿಲ್ಲ, ಏನನ್ನ ಅದು ಲೆಕ್ಕಿಸದೆ ನಾನು ಮೊದಲ ಬೆಂಚಲ್ಲಿ ಕೂತ್ಕೊಳ್ತಿದ್ದೆ, ಓದ್ತಿದ್ದೆ. ಫಸ್ಟ್ ಪಿ ಯು ಸಿಯಲ್ಲಿ ನಾನು ಫಸ್ಟ್ ಕ್ಲಾಸ್ ಪಾಸಾದೆ.
ಹಾಂ
ನಾನು ಕ್ಲಾಸಿನಲ್ಲಿ ಹೈಯೆಸ್ಟ್ ಬರಲಿಕ್ಕಾಗಲಿಲ್ಲ, ಫಸ್ಟ್ ಕ್ಲಾಸ್ ಪಾಸಾದೆ.
ಹ್ಮ್ ಹ್ಮ್
ಆಯಿತು. ಸೆಕೆಂಡ್ ಇಯರಿಗೆ ಆಗುವಾಗ ನಾನು ಗೆದ್ದೆ.
ಹ್ಮ್
ಫಸ್ಟ್ ಎಕ್ಸಾಮಲ್ಲೇ ನಾನು ಕ್ಲಾಸಿನಲ್ಲಿ ಟಾಪರ್.
ಹ್ಮ್
ಯಾಕೆ ಅಂತ ಹೇಳಿದರೆ ಆವಾಗ ಅಲ್ಲಿ ಅದು ಕಾಲೇಜ್ ಆರಂಭ ಆಗಿ ಒಂದು ನಾಲ್ಕು ವರ್ಷ ಆಗಿತ್ತಷ್ಟೇ.
ಹ್ಮ್
ನಮಗೆ ಏನಾಗಿದೆ ಅಂತ ಹೇಳಿದರೆ ನಾವು ದಡ್ಡರಾಗಿ ಹಿಂದೆ ಬಿದ್ದದ್ದಲ್ಲ ಅಲ್ವಾ, ನಾವು ಅವಕಾಶ ಇಲ್ಲದೆ ಹಿಂದೆ ಬಿದ್ದವರು.
ಹ್ಮ್ ಹೌದು.
ಹಾಗಾಗಿ ಅಲ್ಲಿ ಚೆನ್ನಾಗಿ ಓದಿದೆ, ಆ ಒಳ್ಳೆಯ ಮಾರ್ಕ್ಸ್ ಬಂತು.
ಹ್ಮ್
Second P U C result ಬರುವಾಗ ನಾನೀಗ ಕೆಲವರು ನನಗೆ ನೆನಪಾಗ್ತಾರೆ, ನಮ್ಮ ಪ್ರೊಫೆಸರ್ ತುಕಾರಾಮ್ ಪೂಜಾರಿ ನೆನಪಾಗ್ತಾರೆ, ಅವರು ನಮಗೆ ಹಿಸ್ಟ್ರಿ ಕಲಿಸಿದವರು.
ಹ್ಮ್
ಆನಂತರ ಡ ಗಂಗಾಧರ್ ಅಂತ ಇದ್ದರು, ಅವರು ಎಕನಾಮಿಕ್ಸ್ ಕಲಿಸಿದವರು.
ಹ್ಮ್
ಅವರೆಲ್ಲ ಪಾಠಗಳು ಅಂತ ಹೇಳಿದರೆ ಆವಾಗ ಈಗಿನ ಹಾಗಲ್ಲ. ಆಗಿನ ಪಾಠಗಳು ಅಂತ ಹೇಳಿದರೆ ಅದು ಆವಾಗ ಅನುದಾನ ಇಲ್ಲ ಆ ಕಾಲೇಜಿಗೆ.
ಹೌದು.
ಅನುದಾನ ಇಲ್ಲದ ಕಾಲೇಜಿನಲ್ಲಿ ಎಂತಹ ಸ್ಟಾಫ್ ಇತ್ತು, ಫ್ಯಾಕಲ್ಟಿ ಹೇಗೆ ಇತ್ತು ಅಂತ ಹೇಳಿದರೆ ಅಷ್ಟು ಡೈನಾಮಿಕ್ ಆಗಿ ಕಲಿಸುವಂಥ ಸ್ಟಾಫ್ ಇತ್ತು.
ಹ್ಮ್.
ಹಾಗೆ ಅಲ್ಲಿ ನನಗೆ ನಾನು ಟಾಪರ್ ಆದೆ.
ಹಾಂ ಸರಿ.
ಟಾಪರ್ ಅಂತ ಹೇಳಿದರೆ ಫಸ್ಟ್ ಕ್ಲಾಸ್ ಒಂದು ಸೆವೆಂಟಿ ತ್ರೀ ಪರ್ಸೆಂಟ್ ಬಂದಿದೆ ನನಗೆ ಟೆಂತಲ್ಲಿ.
ಹಾಂ ಸರಿ,
ಅದೇ ಆಗ ನಂಬರ್ ಒನ್ ಯಾವುದು ಕಾಲೇಜಿಗೆ ಅದು ಹೈಯೆಸ್ಟ್ ಅಂದರೆ ಅದೇ.
ಗೊತ್ತಾಯ್ತು, ನಂಬರ್ ಒನ್.
ಸೆಕೆಂಡ್ ಒಬ್ಬಳು I C D'Souza ಅಂತ ಕೂಳೂರಿನ ಒಂದು ಹುಡುಗಿ ಸೆಕೆಂಡ್ ಪ್ಲೇಸ್ ಬಂದಿತ್ತು. ಹಾಗೆ ನಾನು ಪಿ ಯು ಸಿಯಿಂದ ನಾನು ಭಾರಿ ಧೈರ್ಯದಲ್ಲಿ ಹೊರಬಿದ್ದೆ.
ಮತ್ತೆ ಏನು ಮಾಡೋದು ಅಂತ?
ಅಲ್ಲಿ ಮತ್ತೆ ಏನು ಮಾಡುವುದು ಅಂತ ಆಗುವಾಗ ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಆಗ ಎಸ್ ಡಿ ಎಮ್ ಅಲ್ಲಿ ಪಿ ಯು ಸಿ ಆದ ನಂತರ ಲಾ ಮಾಡುವ ಅವಕಾಶ ಇತ್ತು.
ಹಾಂ
ನಾವೆಲ್ಲ ಲಾ ಮಾಡುವುದು ಅಂತೇಳಿ ನಾನು ಮನೆಯಲ್ಲಿ ಹೇಳಿದೆ, ನಾನು ಎಲ್ ಎಲ್ ಬಿ ಮಾಡ್ತೇನೆ ಅಂತ.
ಹ್ಞೂ
ನನಗೇನು ಮನೆಯಲ್ಲಿ ಹೆಚ್ಚು ಕೇಳಬೇಕಾದದ್ದಿಲ್ಲ, ಆದರೂ ಕೂಡ ಕೇಳಬೇಕಲ್ಲ, ಅದೊಂದು ಬೇಡ, ಸುಳ್ಳು ಹೇಳುವ ಕೆಲಸವನ್ನು ನಿನಗೆ ಬೇಡ, ಲಾಯರ್ ಲಾಯರ್ ಬೇಡ ಅಂತ ಹೇಳಿದರು ಅವರು.
ಹ್ಞೂ ಹೌದು. ಹ್ಞೂ
ಅದೆಲ್ಲ ಒಳ್ಳೆಯದಲ್ಲ, ಅದು ಬೇಡ ಅಂತ. ಹಾಗೆ ಮತ್ತೆ ಟೀಚರ್ ಕೆಲಸಕ್ಕೆ ಸೇರುವುದು ಅಂತ ಹೇಳಿಕೊಂಡು ಮೇಜರ್ ಕನ್ನಡ ಬೇಕು, ನನಗೆ ಕನ್ನಡದಲ್ಲಿ ಆಸಕ್ತಿ, ಮೇಜರ್ ಕನ್ನಡ ಬೇಕು ಅಂತ ಹೇಳಿ ಗೋವಿಂದಾಸ್ ಕಾಲೇಜಿಗೆ ಬಂದೆ.
ಹ್ಞೂ
ಗೋವಿಂದಾಸ್ ಕಾಲೇಜಲ್ಲಿ ನನಗೆ ಆವಾಗ ಮೊದಲು ಸೀಟು ಕೊಡದಂತಹ ಅದೇ ಪ್ರಿನ್ಸಿಪಾಲರು ಏನಿಲ್ಲ, ನನ್ನ ರೆಕಾರ್ಡು ನೋಡಿ, ನಾನು ಆವಾಗ ಸಾಧಾರಣ ಡಿಸ್ಟಿಕ್ ಲೆವೆಲಲ್ಲಿ ತುಂಬ ನನಗೆ ಡಿಬೇಟಲ್ಲಿ ಭಾಷಣದಲ್ಲೆಲ್ಲ ಪ್ರೈಸ್ ಸಿಕ್ಕಿದೆ, ಎಲೊಕೇಶನ್ ಕಾಂಪಿಟೇಷನಲ್ಲೆಲ್ಲ ಮೈಸೂರುವರೆಗೆ ಹೋಗಿ ನಾನು ಅವಾರ್ಡ್ ತಂದಿದ್ದೆ.
ಹ್ಞೂ
ಅದನ್ನೆಲ್ಲ ತೋರಿಸಿದಾಗ ಇಲ್ಲ, ನನಗೆ ಇಂಥ ಟ್ಯಾಲೆಂಟೆಡ್ ಮಕ್ಕಳು ಬೇಕು ಅಂತ ಹೇಳಿಕೊಂಡು ನನ್ನನ್ನು ಭಾರಿ ಇದರಲ್ಲಿ ಸೇರಿಸಿಕೊಂಡು ನನಗೆ ಸ್ಕಾಲರ್ಶಿಪ್ ಕೊಟ್ಟು ನಾನಲ್ಲಿ ಆರಾಮವಾಗಿ ಕಲಿತೆ.
ಹ್ಞೂ
ಮತ್ತು ಆ ಹಿಂದೂ ವಿದ್ಯಾದಾಯಿನಿ ಸಂಘದ ಆಶ್ರಯದಲ್ಲಿ ನಡೆಯುವಂತಹ ಕಾಲೇಜು, ಆಗ ಜಿ ಕೆ ರಾಯರಿದ್ದ ಕಾಲ, ಜಿ ಕೆ ರಾಯರು ಕರಸ್ಪಾಂಡೆಂಟ್ ಆಗಿದ್ದ ಕಾಲ, ಕೂಸಮೈಲಿ ಅವರು ಪ್ರಿನ್ಸಿಪಾಲ್ ಆಗಿದ್ದ ಕಾಲ, ಡಾಕ್ಟರ್ ಸಿ ಹೊಸಬೆಟ್ಟು ಸೀತಾರಾಮಾಚಾರ್ಯರಿದ್ದರು, ಆನಂತರ ಶೇಖರ್ ಇಡ್ಯರಿದ್ದರು, ಲೀಲಾವತಿ ಎಸ್ ರಾವ್ ಅವರಿದ್ದರು.
ಹ್ಞೂ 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 ಹ್ಞೂ
ಇವರೆಲ್ಲರ ಒಂದು ಒಡನಾಟ ಎಂತ ಏನು ಅಂತ ಹೇಳಿದರೆ ಆ ವಿದ್ಯಾದಾಯಿನಿ ಆವರಣವೇ ಒಂದು ಸಾಹಿತ್ಯಿಕ ವಾತಾವರಣ, ಒಂದು ಸಾಂಸ್ಕೃತಿಕ ವಾತಾವರಣ.
ಹ್ಞೂ
ಅಲ್ಲಿ ನಾಟಕಗಳಿಗೆ ಬರ ಇಲ್ಲ, ಸೆಮಿನಾರ್ಗಳಿಗೆ ಬರ ಇಲ್ಲ, ಪುಸ್ತಕ ಓದುವುದಕ್ಕೆ ಬರ ಇಲ್ಲ. ಭಾರಿ ಒಳ್ಳೆಯ ಒಂದು ವಾತಾವರಣ ನನಗೆ ಸಿಕ್ಕಿತು. ಅಲ್ಲಿ ನಾನು ಒಂದು ನಿಜವಾದಂತಹ ಒಬ್ಬ ಭವಿಷ್ಯದ ಸಾಹಿತಿ ಆಗುವಂತಹ ಲಕ್ಷಣಗಳ ಮೂಲಕವಾಗಿ ನಾನು ಅಲ್ಲಿ ಬೆಳೆದೆ.
ಹಾಂ, ಮೂರು ವರ್ಷ.
ಮೂರು ವರ್ಷ ಡಿಗ್ರಿ ಮಾಡಿದೆ ಅಲ್ಲಿ.
ಹ್ಞೂ
ಎಲ್ಲ ಕಾರ್ಯಕ್ರಮಗಳಲ್ಲಿ ಪ್ರತಿ ವರ್ಷ ಒಂದು ಎರಡು ನಾಟಕಗಳಲ್ಲಿ ಮುಖ್ಯ ಪಾತ್ರವನ್ನು ಮಾಡಿಕೊಂಡು, ಚಾರಿತ್ರಿಕ ನಾಟಕಗಳಲ್ಲಿ, ಸಾಮಾಜಿಕ ನಾಟಕಗಳಲ್ಲಿ, ಒಳ್ಳೆಯ ನಾಟಕಗಳಲ್ಲಿ ನನಗೆ ಅನುಭವ ಒಳ್ಳೆಯ ಸಿಕ್ಕಿತು.
ಹ್ಞೂ
ಆನಂತರ ಭಾಷಣ ಕಲೆಗೆ ತುಂಬ ಅಲ್ಲಿ ಬೆಂಬಲ ಸಿಕ್ಕಿತು. ಬೇರೆ ಕಡೆಗೆಲ್ಲ ಕಳಿಸ್ತಾ ಇದ್ದರು. ಆಗ ನಮಗೆ ತುಂಬ ಸಪೋರ್ಟ್ ಮಾಡಿದಂತಹ ವ್ಯಕ್ತಿಗಳಂತೇಳಿ ಒಂದು ಡಾಕ್ಟರ್ ಸಿ ಹೊಸಬೆಟ್ಟು, ಮತ್ತೊಂದು ಶೇಖರ್ ಹೆಡ್ಡೆರು, ಮತ್ತು ಲೀಲಾವತಿ ಎಸ್ ರಾವ್ ಅವರನ್ನು ಯಾವತ್ತೂ ನಾವು ಮರೆಯಲಿಕ್ಕಿಲ್ಲ.
ಹ್ಞೂ ಹಾಂ ಸರಿ. ಈಗ ನಿಮ್ಮದು ಡಿಗ್ರಿ ಆಯಿತು, ಮತ್ತೆ ಏನು ಮಾಡೋದು ಅಂತ ಮತ್ತೆ ಪುನಃ ಪ್ರಶ್ನೆ ಬರಲಿಲ್ವ?
ಹ್ಞೂ ಇಲ್ಲ, ಮತ್ತೆ ಪ್ರಶ್ನೆ ನಮ್ಮ ಟಾರ್ಗೆಟ್ ಇದ್ದದ್ದೇ ಗುರಿ ಎಲ್ಲಿತ್ತು ಅಂತ ಹೇಳಿದರೆ ಪಿ ಯು ಸಿಯಲ್ಲಿ ಇರುವಾಗಲೇ ಆ ನನಗೆ ಲೆಕ್ಚರರ್ ಆಗಬೇಕು ಅಂತಲೇ.
ಹಾಂ ಹಾಂ ಓಹೋ.
ಅಂದರೆ ಆವಾಗಿನ ಲೆಕ್ಚರರ್ಸ್ ಇದ್ದೊಂದು ಆ ಸ್ಟೈಲ್ ನೋಡುವಾಗ, ಆ ಒಂದು ಅವರ ಜೋಶ್ ನೋಡುವಾಗ ನಮಗೆ ಕೂಡ ಈ ಥರವೇ ಆಗಬೇಕು ಎನ್ನುವಂಥ ಒಂದು ಆಸೆ ಆಗಲೇ ಹುಟ್ಟಿದ ಕಾರಣ ಮತ್ತೆ ನನಗೆ ಅದಕ್ಕೆ ಬೇರೆ ಹೋಗಲಿಕ್ಕೆ ಇಲ್ಲ.
ಹಾಂ ಹಾಂ ಬೇರೆ ಹೋಗಲಿಕ್ಕಿಲ್ಲ, ಹಾಂ
ನಾನು ಕನ್ನಡ ಉಪನ್ಯಾಸಕ ಆಗಬೇಕು ಅಂತಲೇ ಗೋವಿಂದಾಸಿಗೆ ಬಂದವ.
ಹಾಂ ಸರಿ.
ಆ ಡಿಗ್ರಿ ಮಾಡಿದೆ.
ಈಗ ಗೋವಿಂದಾಸಲ್ಲಿ ಡಿಗ್ರಿ ಮಾಡಿದ್ರಿ, ಎಲ್ಲಿಗೆ ಮತ್ತೆ ಎಮ್ ಎಗೆ ಹೋಗುವುದು ಅಂತ?
ಎಮ್ ಎಗೆ ಹೋಗುವುದು ಅಂತ ಹೇಳಿದರೆ ಆಗಲೇ ನನಗೆ ಯೂನಿವರ್ಸಿಟಿಯ ಪರಿಚಯ ಇತ್ತು.
ಹಾಂ
ಯೂನಿವರ್ಸಿಟಿಗಳಿಗೆ ನಾನು ಅದಕ್ಕೆ ಭಾಷಣಗಳಿಗೆ, ಸೆಮಿನಾರ್ಗಳಿಗೆಲ್ಲ ನಮ್ಮನ್ನು ಇಲ್ಲಿಂದ ಕಳಿಸ್ತಾ ಇದ್ದರು.
ಹಾಂ
ವಿವೇಕ್ ರೈ ಅವರು ಅಲ್ಲಿ ಕನ್ನಡ ವಿಭಾಗದಲ್ಲಿ ಆಗ ಮುಖ್ಯಸ್ಥರಾಗಿದ್ದರು.
ಹ್ಞೂ
ವಿವೇಕ್ ರೈ ಅವರ ಪರಿಚಯ ಹೆಚ್ಚಿಲ್ಲದಿದ್ದರೂ ಕೂಡ ನಮಗೆ ಆಗಲೇ ತುಂಬ ಅಭಿಮಾನ ಇತ್ತು.
ಹ್ಞೂ
ಆ ಡಿಪಾರ್ಟ್ಮೆಂಟಲ್ಲಿ ಇವರ ಅಂಡರಲ್ಲಿ ಕಲಿಬೇಕು ಎನ್ನುವ ಒಂದು ಒಂದು ಆಸೆ ನಮಗೆ ಇತ್ತು.
ಹ್ಞೂ
ಹಾಗೆ ಮಂಗಳಗಂಗೋತ್ರಿಗೆ ಸೇರಿದೆ.
ಸೇರಿದ್ರಿ. ಯಾವಾಗ ಇದು ಸುಮಾರು?
ಇದು ಸುಮಾರು ಸಾವಿರದ ಒಂಬೈನೂರ ಎಂಬತ್ತ ಏಳು ಎಂಬತ್ತೆಂಟು,
ಹಾಂ, ಅಲ್ಲಿ ಎರಡು ವರ್ಷದ ನಿಮ್ಮ ವಿದ್ಯೆ.
ಎರಡು ವರ್ಷದ ಒಂದು ಆ ಕಾಲ ಅಂತ ಹೇಳಿದರೆ ಅದು ನಾವು ಹದಿನಾರು ಜನ ಇದ್ದೆವು ಡಿಪಾರ್ಟ್ಮೆಂಟಲ್ಲಿ.
ಹ್ಞೂ
ನಮ್ಮ ಬನ್ನಂಜೆ ಗೋವಿಂದಾಚಾರ್ಯರ ಮಗಳು ವೀಣಾ ಬನ್ನಂಜೆ, ಆನಂತರ ನಮ್ಮ ಪ್ರಕಾಶ್ ಚಂದ್ರ ಶಿಶಿಲ, ಇವರೆಲ್ಲರ ಒಂದು ಒಡನಾಟ.
ಹ್ಞೂ ಹಾಂ
ಆ ಹದಿನಾರು ಜನ ನಾವು ಇದ್ದವರು ಕೂಡ ಒಂದೊಂದು ರೀತಿಯ ಚೊಕ್ಕಾಡಿಯ ತಮ್ಮ ಸಂತೋಷ್ ಚೊಕ್ಕಾಡಿ, ಇವರೆಲ್ಲ ನಾವು ಇದ್ದಂತು.
ಹ್ಞೂ ಹ್ಞೂ ಹ್ಞೂ
ಡಾಕ್ಟರ್ ಕೆ ಚಿನ್ನಪ್ಪಗೌಡರು, ಪ್ರೊಫೆಸರ್ ಪುರುಷೋತ್ತಮ್ ಬಿಳಿಮಲೆ, ಆನಂತರ ನಮ್ಮ ವಿವೇಕ್ ರೈ, ಗುಡ್ಮಿ ಚಂದ್ರಶೇಖರ ಐತಾಳ್ರು, ಸುಬ್ರಹ್ಮಣ್ಯ ಭಟ್ರು, ಅರವಿಂದ ಮಾಲಗತ್ತಿ, ಇವರೆಲ್ಲ ನಮಗೆ ಕಲಿಸಿದ್ದಾರೆ.
ಕಲಿಸಿದ್ದೀರಿ.
ಒಳ್ಳೆಯ ಡಿಪಾರ್ಟ್ಮೆಂಟ್. ಆಗ ವಿಶ್ವವಿದ್ಯಾನಿಲಯ ಇದ್ದಂತಹ ಆ ಕನ್ನಡ ವಿಭಾಗವನ್ನು ಈಗ ನಮಗೆ ನೋಡಲಿಕ್ಕೆ ಸಾಧ್ಯ ಇಲ್ಲ, ಅಂತಹ ಒಂದು ಕಾಲ ಅದು.
ಅದು ಸರಿ.
ಎಸ್ ವಿ ಪರಮೇಶ್ವರ ಭಟ್ರ ಒಂದು ನಿರ್ಮಾಣ ಆದಂತಹ ಒಂದು ಸಂಸ್ಥೆ ಅದು.
ಹೌದು,
ವಿವೇಕ್ ರೈ ಅವರ ಮೂಲಕ ಕಟ್ಟಲ್ಪಟ್ಟಂತಹ ಸಂಸ್ಥೆ.
ಅದೇ
ಈಗ ಅಂತಹ ವಾತಾವರಣವನ್ನು ನಾವು, ಈಗ ನಾನೊಂದು ಮೂರು ವರ್ಷ ಯೂನಿವರ್ಸಿಟಿಯಲ್ಲಿ ಇದ್ದೆ, ಆದರೆ ಆ ವಾತಾವರಣಕ್ಕೂ ಈಗಕ್ಕೂ ತುಂಬ ವ್ಯತ್ಯಾಸ ಇದೆ.
ವ್ಯತ್ಯಾಸ ಉಂಟು. ನೀವು ಎರಡು ವರ್ಷದ ಎಮ್ ಎ ಆಯಿತು, ಆದ ಮೇಲೆ ಲೆಕ್ಚರ್ ಆಗುವುದು ಅಂತ ಡಿಸೈಡ್ ಮಾಡಿದ್ದೀರಿ. ಲೆಕ್ಚರ್ ಆದ ಕೂಡಲೇ ಎಲ್ಲಾದರೂ ಸಿಕ್ಕಿತಾ?
ಏನು ನಮಗೆ ಎಲ್ಲಿಯೂ ಕಷ್ಟಪಡಲೇ ಇಲ್ಲ. ನಾನು ನೇರವಾಗಿ ಸುಂಕದಕಟ್ಟೆಯಲ್ಲಿ ಒಂದು ಕಾಲೇಜಿಗೆ ಹೋಗಿ ಸೇರಿದೆ.
ಹಾಂ ಹಾಂ
ಒಮ್ಮೆ ನಮಗೆ ಎಕ್ಸ್ಪೀರಿಯನ್ಸ್ ಬೇಕು ಅಂತ ನಿರಂಜನ ಸ್ವಾಮಿ ಕಾಲೇಜಿಗೆ ಹೋಗಿ ಸೇರಿದೆ.
ಹಾಂ ನಿರಂಜನ. ಹ್ಞೂ
ಅಲ್ಲಿ ಎರಡು ವರ್ಷ ಕೆಲಸ ಮಾಡಿದೆ.
ಹ್ಞೂ
ಅಲ್ಲಿಂದ ಸೀದಾ ಕಾಟಿಪಳ್ಳಕ್ಕೆ ಬಂದೆ. ಹತ್ತಿರ ಆಯಿತು ಅಂತ ಹೇಳಿ ಕಾಟಿಪಳ್ಳಕ್ಕೆ ಬಂದೆ.
ಹ್ಞೂ
ಕಾಟಿಪಳ್ಳದಲ್ಲಿ ಒಂದು ಹದಿಮೂರು ವರ್ಷ ಇದ್ದೆ. ಆ ನಂತರ ಡಾಕ್ಟ್ರೇಟ್ ಆಯಿತು. ಪಿ ಎಚ್ ಡಿ ಅಂದರೆ ನಾನು ಯೂನಿವರ್ಸಿಟಿಯ ಸಂಪರ್ಕ ಬಿಡಲಿಲ್ಲ.
ಹ್ಞೂ
ಎಮ್ ಎ ಆದ ತಕ್ಷಣವೇ ನಾನು ಪಿ ಎಚ್ ಡಿ ರಿಜಿಸ್ಟ್ರೇಷನ್ ಮಾಡಬೇಕು ಅಂತಲೇ ಅವರ ಸಂಪರ್ಕ ಇಟ್ಟುಕೊಂಡು ವಿಶ್ವವಿದ್ಯಾನಿಲಯಕ್ಕೆ ಹೋಗ್ತಾ ಇದ್ದೆ.
ಅದು ಸರಿ.
ಮತ್ತು ಆವಾಗಲೇ ಅಕಾಡೆಮಿಕ್ ಕೌನ್ಸಿಲ್ ಮೆಂಬರ್ ಆದೆ ನಾನು. ಎರಡು ಸಾವಿರದ ಎರಡರಲ್ಲಿ ನನ್ನ ಪಿ ಎಚ್ ಡಿ ಅವಾರ್ಡ್ ಆಯಿತು.
ಹ್ಞೂ
ಅವಾರ್ಡ್ ಆದ ತಕ್ಷಣ ಅಲೋಷಿಯಸಲ್ಲಿ ಕಾಲ್ ಫಾರ್ ಮಾಡಿದರು, ಒಂದು ಪೋಸ್ಟ್ ಉಂಟು ಅಂತ ಕಾಲ್ ಫಾರ್ ಮಾಡಿದರು.
ಹ್ಞೂ ಹ್ಞೂ
ಒಂದು ಪೋಸ್ಟಿಗೆ ಆವಾಗ ನೂರ ಮೂವತ್ತು ಜನ ಅಪ್ಲೈ ಮಾಡಿದರು, ಎಪ್ಪತ್ತು ಜನ ಇಂಟರ್ವ್ಯೂಗೆ.
ಹ್ಞೂ
ಈಗಲೂ ನನಗೆ ನೆನಪಿದೆ, ಕವಿತಾ ರೈ ಈಗ ಅವರು ಮೈಸೂರು ಯೂನಿವರ್ಸಿಟಿಯಲ್ಲಿದ್ದಾರೆ. ಹಾಗೆ ಅದರಲ್ಲಿ ನನಗೆ ಫಸ್ಟ್ ಪ್ಲೇಸ್ ಬಂತು ಇಂಟರ್ವ್ಯೂಯಲ್ಲಿ. ಅಲ್ಲಿ ನಾನು ಸೆಲೆಕ್ಟ್ ಆದೆ. ಆನಂತರ ನನಗೆ ಏನು ಸಮಸ್ಯೆ ಇಲ್ಲ.
ಹ್ಞೂ
ಅಲೋಷಿಯಸಲ್ಲಿ ಒಳ್ಳೆಯ ವಾತಾವರಣದಲ್ಲಿ ಅಲ್ಲಿ ಡೀನ್ ಆಗಿ, ಕನ್ನಡ ವಿಭಾಗದ ಮುಖ್ಯಸ್ಥನಾಗಿ ಇಪ್ಪತ್ತ ಒಂದು ವರ್ಷ ಕೆಲಸ ಮಾಡಿದೆ ನಾನು.
ಮಾಡಿದ್ದೀರಿ. ಈಗ ಮತ್ತೆ ಹಿಂದಕ್ಕೆ ಹೋಗೋದಾದರೆ ನೀವು ಪಿ ಎಚ್ ಡಿ ಮಾಡಿದ್ದೀರಿ ಅಂತ ಹೇಳಿದ್ರಿ. ಮೊದಲೇ ನಿಮಗೆ ಯೂನಿವರ್ಸಿಟಿಯ ಸಂಪರ್ಕವನ್ನು ನೀವು ಬಿಡಲಿಲ್ಲ ಅಂತ.
ಹೌದು.
ಪಿ ಎಚ್ ಡಿ ಮಾಡುವಾಗ ಇಂಥ ವಿಭಾಗದಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ಹೇಗೆ?
ಹಾಂ, ಅದು ಯೋಚನೆ ಮಾಡಲಿಕ್ಕೆ ನನಗೆ ವಿಷಯ ಕೊಟ್ಟದ್ದೇ ಪ್ರೊಫೆಸರ್ ವಿವೇಕ್ ರೈ ಅವರೇ, ನೀನು ತುಳುವಿನಲ್ಲೇ ಮಾಡು ಅಂತ.
ಹ್ಞೂ ಹ್ಞೂ ಅದು ಸರಿ.
ಹ್ಞೂ ಈಗ
ಆಗ ನೀವು ಅವರ ಹತ್ರ ಹೋಗುವಾಗ ವಿಷಯ ಇಂಥದ್ದು ಅಂತ ನಿಮ್ಮ ತಲೆಯಲ್ಲಿತ್ತ?
ಹ್ಞೂ ಇತ್ತು.
ಹ್ಞೂ ಹ್ಞೂ
ವಿಷಯ ಏನಂದರೆ, ವಿವೇಕ್ ರೈಯವರು ನಾನು ಪ್ರಥಮ ವರ್ಷದಲ್ಲಿ ನನಗೆ ಒಂದು ಕೊಟ್ಟ ವಿಷಯ ಎಂಥದ್ದು ಅಂತ ಹೇಳಿದರೆ, ಅಗೋಳಿ ಮಂಜಣ್ಣನ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಒಂದು ಡೆಸರ್ಟೇಷನ್ಗೆ ಕೊಟ್ಟಿದ್ದರು.
ಹ್ಞೂ
ಅದನ್ನು ನಾನು ವ್ಯವಸ್ಥಿತವಾಗಿ ಮಾಡಿದ್ದೆ.
ಹ್ಞೂ ಮುಖ್ಯವಾಗಿ ನಿಮ್ಮ ಪಿ ಎಚ್ ಡಿಯ ಒಂದು ವ್ಯಾಪ್ತಿ ಏನು ಮತ್ತು ಏನನ್ನು ನೀವು ಮುಖ್ಯವಾಗಿ ಅದರಲ್ಲಿ ಅಧ್ಯಯನ?
ಅದು ನನ್ನ ಮೊದಲ ಪುಸ್ತಕ. ಹ್ಞೂ ಇಡೀ ಈ ಮಾಯ ಮತ್ತು ಜೋಗ ಎನ್ನುವಂಥದ್ದಿದೆಯಲ್ಲ, ನಮ್ಮ ಲೌಕಿಕ ಮತ್ತು ಅಲೌಕಿಕ ಎರಡು ಪ್ರಪಂಚಗಳನ್ನು ಒಂದು ಮಾಡುವ ಒಂದು ಮಧ್ಯಂತರ ಜಗತ್ತಿನ ಒಂದು ವಿಶಿಷ್ಟ ಆರಾಧನಾ ಪ್ರಕ್ರಿಯೆ ದೈವಾರಾಧನೆ.
ಹ್ಞೂ ಹ್ಞೂ
ಆ ದೈವಾರಾಧನೆಯಲ್ಲಿ ಬರುವಂತಹ ಅದರ ಮುಖ್ಯ ಆಶಯ ಏನು ಅಂತ ಹೇಳಿದರೆ, ಆ ಮುಖ್ಯ ಅದರ ಒಂದು ತಿರುಳು ಏನು ಅಂತ ಹೇಳಿದರೆ, ಅದರಲ್ಲಿ ಬರುವಂತಹ ಮದಿಪು ಪಾರಿ ನುಡಿಕಟ್ಟುಗಳು ಎನ್ನುವಂತಹ ಭಾಷಿಕವಾದಂತಹ ಒಂದು ಆವರಣ.
ಹ್ಞೂ ಹ್ಞೂ
ಇಡೀ ದೈವಾರಾಧನೆಗೆ ನಮ್ಮ ಮಂತ್ರಶಕ್ತಿ ಏನಿದೆ, ಆ ಮಂತ್ರಕ್ಕಿಂತ ಮಿಗಿಲಾದಂತಹ ಒಂದು ಶಕ್ತಿ ಆ ನುಡಿಗಟ್ಟುಗಳಿಗಿದೆ.
ಹ್ಞೂ ಹ್ಞೂ
ಅವುಗಳನ್ನು ಅಧ್ಯಯನ ಮಾಡಬೇಕು ಅಥವಾ ಅದರ ವಿಶೇಷತೆಯನ್ನು ಕಂಡುಕೊಳ್ಳಬೇಕು ಎನ್ನುವಂಥ ಒಂದು ದೃಷ್ಟಿಯಲ್ಲಿ ಸಾಧಾರಣ ನಾನು ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಎರಡೂ ಜಿಲ್ಲೆಗಳನ್ನು ಸುತ್ತಿ ಒಂದು ನನ್ನ ಅಧ್ಯಯನದಲ್ಲಿ ಸಾಧಾರಣ ಆವಾಗ ಒಂದು ಇಪ್ಪತ್ತ ಏಳು ದೈವಗಳ ಚರಿತ್ರೆಯನ್ನು ನಾನು ಅದರಲ್ಲಿ ಅನಾವರಣ ಮಾಡಿದ್ದೆ.
ಹ್ಞೂ ಹಾಂ ಹಾಂ
ಅಲ್ಲಿ ಮದಿಪು ಬೇರೆ, ಪಾರಿ ಬೇರೆ, ಬೀರ ಬೇರೆ, ನುಡಿ ಬೇರೆ, ಈ ನಾಲ್ಕು ಹಂತಗಳಲ್ಲಿ ಅಲ್ಲಿ ಭಾಷಿಕ ಒಂದು ಆವರಣ ನಿರ್ಮಾಣ ಆಗ್ತದೆ. ನಾನೀಗ ಒಂದು ಡಾಕ್ಟ್ರು ಎಂಜಿನಿಯರು ಆಗುವಂಥ ಸಾಧ್ಯತೆಗಳು ಇದ್ದಿರ್ಬೋದು, ಅಷ್ಟು ನಾನು ಮಾರ್ಕ್ ತೆಗೀತಾ ಇದ್ದೆ ಆವಾಗ. ಆದರೆ ಡಿಸ್ಕಂಟಿನ್ಯೂ ಆದ ಕಾರಣ ನಾನು ಕಲಾ ವಿಭಾಗ ತೆಗೆದುಕೊಂಡೆ. ಆದರೆ ನನಗೆ ಅದರಲ್ಲಿ ಏನೂ ಬೇಸರ ಇಲ್ಲ, ನಾನು ಕೂಡ ಡಾಕ್ಟರ್ ಆಗಿದ್ದೇನೆ, ಡಾಕ್ಟ್ರೇಟ್ ಮಾಡಿದ್ದೇನೆ.
ಹೌದು
ಆದರೆ ನಾನು ಎಷ್ಟೋ ಡಾಕ್ಟ್ರುಗಳನ್ನು ನಿರ್ಮಿಸುವಂತಹ ಕೆಲಸವನ್ನು ನಾನು ಅಲೋಷಿಯಸ್ ಕಾಲೇಜಲ್ಲಿ ಮಾಡಿದ್ದೇನೆ. ಎಷ್ಟೋ ಈಗ ಸಾಧಾರಣ ಒಂದು ಐನೂರಕ್ಕಿಂತ ಹೆಚ್ಚು ಡಾಕ್ಟರ್ಗಳು ನನ್ನ ವಿದ್ಯಾರ್ಥಿಗಳಿದ್ದಾರೆ, ಎಲ್ಲೆಲ್ಲಿದ್ದಾರೆ, ಎಂಜಿನಿಯರ್ಗಳಿದ್ದಾರೆ.
ಹೌದು
ಹಾಗಾಗಿ ಟೀಚರ್ ಆಗುವವರು ಒಂದು ನೆನಪಿಟ್ಕೊಳ್ಬೇಕು, ಏನಂದರೆ ಪಿ ಯು ಸಿ ಆದ ನಂತರ ಅವ ಡಿಗ್ರಿ ಮಾಡಿ ಅವ ಪದವಿ ತೆಗೆದುಕೊಂಡು ಈ ಡಾಕ್ಟ್ರುಗಳನ್ನು, ಎಂಜಿನಿಯರ್ಗಳನ್ನು ಸೃಷ್ಟಿಸುವಂತಹ, ಲಾಯರ್ಗಳನ್ನು ಸೃಷ್ಟಿಸುವಂತಹ ಕೆಲಸ ಯಾವುದು? ನಮ್ಮ ಟೀಚಿಂಗ್ ಪ್ರೊಫೆಷನ್.
ಹ್ಞೂ
ಇವತ್ತಿನ ಒಂದು ಅಗತ್ಯ ನಾವು ಯೋಚನೆ ಮಾಡಬೇಕಾದದ್ದು, ಪ್ರಸ್ತುತದ ಪರಿಸ್ಥಿತಿಯನ್ನು ನೋಡುವಾಗ, ಒಟ್ಟು ಮನುಷ್ಯ ಬದುಕಿನ ಮನಸ್ಸಿನ ಸ್ಥಿತಿಯನ್ನು ನೋಡುವಾಗ, ನಮ್ಮ ನಡುವೆ ಆಗುತ್ತಿರುವಂತಹ ಈ ತೊಂದರೆಗಳನ್ನು ನೋಡ್ತಾ ಇರುವಾಗ, ಇದೆಲ್ಲವೂ ಕೂಡ ಮನಸ್ಸಿಗೆ ಸಂಬಂಧಪಟ್ಟಂತಹ ವಿಷಯಗಳು.
ಹ್ಞೂ
ಒಂದು ಮಾತಿದೆ ಅಲ್ಲ, ಅದು ಎಲ್ಲಿಯೂ ನಾನು ಓದಿದ್ದು ನೆನಪುಂಟು, ಯುದ್ಧ ಆರಂಭ ಆಗುವುದು ಮನುಷ್ಯನ ಹೃದಯದಲ್ಲಿ ಅಂತ.
ಹೌದು
ಆ ಆ ಯುದ್ಧ ಆಗಬೇಕಾದರೂ ಕೂಡ, ಯುದ್ಧ ನಿಲ್ಲಬೇಕಾದರೂ, ಯುದ್ಧ ಆಗಬೇಕಾದರೂ, ಆಗದ ವಾತಾವರಣ ಇರಬೇಕಾದ್ರೆ ಮನುಷ್ಯನ ಮನಸ್ಸು ಕಾರಣ. ಆದ್ದರಿಂದ ಮನುಷ್ಯನ ಮನಸ್ಸನ್ನು ಕಟ್ಟುವಂತಹ ಕೆಲಸವನ್ನು ಶಿಕ್ಷಕರು ಮಾಡಬೇಕು. ಯಾವಾಗ ಶಿಕ್ಷಕರು ದಾರಿ ತಪ್ಪಿದ್ದಾರೆ, ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿಯು ಶುದ್ಧ ವೈರಿಗಳು ಅಂತ ಸರ್ವಜ್ಞ ಕವಿ ಹೇಳಿದ ಹಾಗೆ, ಇವತ್ತು ಎಚ್ಚರದಿಂದ ಇರಬೇಕಾದದ್ದು ಒಂದು ತಂದೆ ತಾಯಿಗಳು. ನಮ್ಮ ಮಕ್ಕಳನ್ನು ಹೇಗೆ ಬೆಳೆಸಬೇಕು, ಯಾವ ಕ್ಷೇತ್ರಕ್ಕೆ ಕಳಿಸಬೇಕು ಅಂತ ಮಕ್ಕಳು ಯೋಚನೆ ಮಾಡುವುದು. ಮತ್ತೆ ಆನಂತರ ಶಿಕ್ಷಕರು ಯೋಚನೆ ಮಾಡಬೇಕು, ಮಕ್ಕಳನ್ನು ಹೇಗೆ ನಾವು ಶಿಕ್ಷಕರು ನಾನು ಹೇಗೆ ಹಣ ಮಾಡುವುದು ಅಂತ ಯೋಚನೆ ಮಾಡುವುದಲ್ಲ. ಅದರ ಬದಲಿಗೆ ಮಕ್ಕಳನ್ನು ನಾವು ಒಳ್ಳೆಯ ರೀತಿಯಲ್ಲಿ ಅವ ಒಂದು ಅವನ ಮನಸ್ಸಿಗೆ ಸಮಾಧಾನ ಆಗುವಾಗೆ ನಾವು ಯಾವುದನ್ನು ದೇವರಿಗೆ ಸರಿಯಾಗಿ ನಾನು ಕೆಲಸ ಮಾಡಿದ್ದೇನೆ ಅಂತ ಒಂದು ಮನಸ್ಸನ್ನು ನಾವು ಮಾಡಿದರೆ, ನಾನೊಬ್ಬ ಅಂತಹ ಮನಸ್ಸಿದ್ದಂತಹ ಶಿಕ್ಷಕ, ನಾನು ನಾನಾಗಿ ಶಿಕ್ಷಕ ವೃತ್ತಿ ಬೇಕು ಅಂತ ಹೋದವ, ನಾನು ಎಷ್ಟೋ ತಪ್ಪಿ ಹೋಗುವ ಆ ಮನಸ್ಸುಗಳನ್ನು, ಮಕ್ಕಳನ್ನು ನಾನು ಸರಿದಾರಿಗೆ ತಂದಂತಹ ಆ ಪ್ರಯತ್ನವನ್ನು, ತರುವಂತಹ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ, ಈಗಲೂ ಮಾಡ್ತಾ ಇದ್ದೇನೆ. ಈಗಲೂ ಒಂದು ಆ ಕಟಿಬಳದ ನಾರಾಯಣಗುರು ಶಿಕ್ಷಣ ಸಂಸ್ಥೆಯಲ್ಲಿ ನಾನು ಆಡಳಿತಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದರೆ, ಸಂಪಾದನೆ ಕಳ್ಳತನ ಮಾಡಿದರೂ ಸಂಪಾದನೆ ಮಾಡ್ತಾನೆ, ಕೊಲೆ ದರೋಡೆ ಮಾಡಿಯೂ ಸಂಪಾದನೆ ಮಾಡ್ತಾನೆ, ಅದು ಮುಖ್ಯ ಅಲ್ಲ ನಮಗೆ. ನಾವು ಸಂಪಾದಿಸುವಂತಹ ಆ ಒಂದು ತುತ್ತು ಅನ್ನ ಕೂಡ ಅದು ಹೇಗೆ ಬೆವರಿನ ಹನಿಯ ಎನ್ನುವಂಥದ್ದನ್ನು ನಾವು ಯೋಚನೆ ಮಾಡಬೇಕು. ಆದ್ದರಿಂದ ಆ ಅಡ್ಡದಾರಿಯ ಸಂಪಾದನೆ ಯಾವತ್ತಿಗೂ ಅವನಿಗೆ ಶಾಶ್ವತ ಅಲ್ಲ. ಆನಂತರ ವೃತ್ತಿಯನ್ನು ನಾವು ಆರಿಸಿಕೊಳ್ಳುವಾಗ ಹತ್ತು ಜನಕ್ಕೆ ಉಪಕಾರ ಆಗುವಂತಹ ವೃತ್ತಿಯನ್ನು ಆರಿಸಿಕೊಳ್ಳಬೇಕು. ಹಣ ಮಾಡುವ ಉದ್ದೇಶದಿಂದ ನಾವು ಯಾವುದನ್ನು ಮಾಡಬಾರ್ದು. ಇವತ್ತು ಸಂಪತ್ತು, ಹಣ ಎಲ್ಲಕ್ಕಿಂತ ಮಿಗಿಲಾದದ್ದು ನಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯ. ಆ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥದ್ದೇ ಈ ಸಾಹಿತ್ಯ, ಈ ಮಾಧ್ಯಮಗಳು. ಈಗ ಆಕಾಶವಾಣಿ ಮಾಧ್ಯಮದಲ್ಲಿ ನಾವೊಂದು ಹಾಡು ಕೇಳುವ ಅಥವಾ ಎಷ್ಟೋ ಆ ಪುರಾಣದ ಕಥೆಗಳನ್ನು ನಾನು ಬೆಳಿಗ್ಗೆ ಕಾರಲ್ಲಿ ಹೋಗುವಾಗ ನಾನು ಕೇಳ್ತೇನೆ. ಅದು ಎಷ್ಟು ಒಂದು ನಮಗೆ ಪ್ರಯೋಜನಕ್ಕೆ ಬರ್ತದೆ ಅಂತ ಹೇಳಿದರೆ, ಆ ರೀತಿಯ ಕಲಿಸುವಂತಹ ರೀತಿ ಆಕಾಶವಾಣಿ ಬಿಟ್ಟರೆ ಬೇರೆ ಮಾಧ್ಯಮದಲ್ಲಿ ಈಗ ಎಲ್ಲಿಯೂ ಕೂಡ ನಮಗೆ ಸಿಗ್ತಾ ಇಲ್ಲ. ಆದ್ದರಿಂದ ಆಕಾಶವಾಣಿ ನಮಗೆ ಉಳಿಬೇಕು. ಮೊದಲಿನ ಪತ್ರ ವ್ಯವಹಾರಗಳು ಎಷ್ಟು ಒಂದು ಪ್ರ ನಮಗೆ ಪ್ರಯೋಜನ ಆಗ್ತಾ ಇತ್ತು ನೋಡಿ. ಇವಾಗಿನ ಫೋನ್ಗಳಲ್ಲಿ ಆಗುವಂತಹ ಅವಘಡಗಳಿಗೂ ಪತ್ರದಲ್ಲಿ ಆಗುವಂತಹ ಒಂದು ರೀತಿಯ ಪಾಸಿಟಿವ್ ಯೋಚನೆಗಳಿಗೂ ನಾವು ಈಗ ಯೋಚನೆ ಮಾಡಿದರೆ ನಮಗೆ ಹಳತ್ತೇ ಒಳ್ಳೆಯದು ಅಂತ ಈಗ ಕಾಣ್ತದೆ.
ಹೌದು.
ಹೊಸತ್ತು ಒಳ್ಳೆಯದಲ್ಲ ಖಂಡಿತವಾಗಿಯೂ. ಹೊಸತ್ತು ನಮ್ಮನ್ನು ಬದುಕನ್ನು ಮುಕ್ಕಿ ತಿನ್ನುವ, ನಮ್ಮ ಮನಸ್ಸನ್ನು ಹಾಳು ಮಾಡುವ, ನಮ್ಮ ಇವಾಗಿನ ಗಂಡು ಹೆಣ್ಣುಗಳ ಸಂಬಂಧವನ್ನು ಹಾಳು ಮಾಡುವಂತಹ, ಹಾಳಾಗುವಂತಹ ಒಂದು ಸ್ಥಿತಿ ಬಂದಿದ್ದರೆ ನಾವು ಸಾಹಿತ್ಯವನ್ನು ಬಿಟ್ಟು ದೂರ ಹೋದದ್ದು ಕಾರಣ, ಜನಪದವನ್ನು ಬಿಟ್ಟು ದೂರ ಹೋದದ್ದು ಕಾರಣ, ನಮ್ಮ ಪರಂಪರೆಯನ್ನು ಬಿಟ್ಟು ದೂರ ಹೋದದ್ದು ಕಾರಣ. ನಮ್ಮ ಆಧ್ಯಾತ್ಮಿಕ ಜಗತ್ತು, ನಮ್ಮ ಧಾರ್ಮಿಕ ಜಗತ್ತು ಎಷ್ಟು ಅದು ಸ್ಟ್ರಾಂಗ್ ಇದೆ ಅಂತ ಹೇಳಿದರೆ, ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಇದ್ದಂತಹ ಒಂದು ಆಧ್ಯಾತ್ಮಿಕ ಸತ್ವ, ಮಣ್ಣಿನ ಸತ್ವ ಬೇರೆ ಎಲ್ಲಿಯೂ ದೈವಾರಾಧನೆ ಇರ್ಬೋದು, ದೇವತಾರಾಧನೆ ಇರ್ಬೋದು, ಎಲ್ಲಿಯೂ ಸಿಗಲಿಕ್ಕಿಲ್ಲ. ಆದರೆ ಅದನ್ನು ನಾವು ಒಳ್ಳೆಯ ದಾರಿಯಲ್ಲಿ ಕ ತೆಕ್ಕೊಂಡು ಹೋಗಬೇಕು. ಎಲ್ಲಿಯೂ ಕೂಡ ನಾವು ಅದನ್ನು ರಾಜಕೀಯವಾಗಿ ಬಳಸಿಕೊಳ್ಳದೆ, ನೇರವಾಗಿ ನಾನು ಹೇಳ್ತಾ ಇದ್ದೇನೆ, ಯಾವಾಗ ನಮ್ಮ ವ್ಯವಸ್ಥೆ ಹಾಳಾಗ್ತದೆ, ಒಂದು ಹಣ ಮಾಡುವ ಉದ್ದೇಶದಿಂದ, ಒಂದು ಹೆಸರು ಮಾಡುವ ಉದ್ದೇಶದಿಂದ, ಅದರಲ್ಲಿ ನಾವು ಬದುಕುವ ಉದ್ದೇಶವನ್ನು ಇಟ್ಟುಕೊಂಡು ಹೋದಾಗ ಮಾತ್ರ ವ್ಯವಸ್ಥೆ ಹಾಳಾಗಲಿಕ್ಕೆ ಕಾರಣ ಆಗ್ತದೆ. ಅಂತಹ ವ್ಯವಸ್ಥೆಯನ್ನು ಒಳ್ಳೆ ರೀತಿಯಲ್ಲಿ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಸಾಹಿತ್ಯ ಮಾಡ್ತದೆ, ಶಿಕ್ಷಣ ಮಾಡ್ತದೆ. ನಾರಾಯಣಗುರು ಹೇಳಿದ ಹಾಗೆ ಶಿಕ್ಷಣ ಮಾಡ್ತದೆ. ಶಿಕ್ಷಣ ಒಂದೇ ನಮ್ಮನ್ನು ಆಸ್ತಿಯನ್ನಾಗಿ ಬೆಳೆಸುವಂತಹ ಒಂದು ಮಾಧ್ಯಮ ಅಂತ ಹೇಳ್ತಾ ಬುದ್ಧ ಒಂದು ಮಾತು ಹೇಳ್ತಾನೆ, ಸ್ವಾರ್ಥವನ್ನು ಗೆದ್ದವನು ಸತ್ಯವನ್ನು ತಿಳಿದವನು ಯಾವನು ಅವನೇ ನಿಜವಾದಂತಹ ಒಬ್ಬ ವ್ಯಕ್ತಿ ಅಂತ ಹೇಳಿದ ಹಾಗೆ ನಮ್ಮ ಮನುಷ್ಯ ಬದುಕು ಇವತ್ತು ಹಾಳಾಗಲಿಕ್ಕೆ ಸ್ವಾರ್ಥ ಕಾರಣ, ಅತಿ ಆಸೆ ಕಾರಣ.
ಹೌದು
ಅದನ್ನು ಬಿಟ್ಟು ನಾವು ಏನು ಮಾಡಬೇಕು ಅಂತ ಹೇಳಿದರೆ, ದೇವರು, ನಾವೀಗ ಬಂದದ್ದು ದೇವರು ನಮ್ಮನ್ನು ಇಲ್ಲಿಗೆ ತಂದಿದ್ದಾರೆ, ದೇವರು ಎಲ್ಲವನ್ನೂ ನಮಗೆ ಕೊಡ್ತಾರೆ, ಎಲ್ಲವನ್ನೂ ನೋಡ್ತಾ ಇದ್ದಾರೆ. ಸಿ ಸಿ ಕ್ಯಾಮರಾ ಏನಲ್ಲ, ನಮಗೆ ಸಿ ಸಿ ಕ್ಯಾಮರಾ ಉಂಟಲ್ಲ ನಮ್ಮ ಕಣ್ಣಿಗೆ ಮಾತ್ರ, ಆದರೆ ಅದಕ್ಕಿಂತ ಮಿಗಿಲಾದಂತಹ ಒಂದು ಕಣ್ಣು ಬೇರೆ ಇದೆ ಎನ್ನುವುದನ್ನು ಪ್ರತಿಯೊಬ್ಬ ಮನುಷ್ಯ ಯೋಚನೆ ಮಾಡಿಕೊಳ್ಬೇಕು.
ಹೌದು
ತಲೆಗೆ ಹಾಕಿದ್ದು ಕಾಲಿಗೆ ಬಂದೇ ಬರ್ತದೆ, ಅವ ಯಾವುದು ಅರೆದವ ಕುಡಿಲೇಬೇಕು.
ಹೌದು.
ಹಾಗಾಗಿ ತಪ್ಪು ಯಾರು ಮಾಡ್ತಾರೆ, ತಪ್ಪು ಯಾರು ಮಾಡ್ತಾರೆ, ಯಾರು ಮಾಡಿಸ್ತಾರೆ, ಅವರದನ್ನು ಅನುಭವಿಸಲೇಬೇಕಾಗ್ತದೆ. ಅದನ್ನು ಒಂದು ನೆನಪಿಟ್ಟುಕೊಂಡು ಪ್ರಸ್ತುತ ಬದುಕಿನಲ್ಲಿ ಸ್ವಲ್ಪ ಆದಷ್ಟು ಮಕ್ಕಳಿಗೆ ಪುಸ್ತಕ ಓದುವ ಕೆಲಸವನ್ನು, ಪುಸ್ತಕವನ್ನು ಓದಿಸುವ ಕೆಲಸವನ್ನು, ಬರೆಯುವ ಕೆಲಸವನ್ನು, ಅಕ್ಷರ ಲೋಕದಿಂದ ವಿದ್ಯಾರ್ಥಿಗಳು ವಂಚಿತರಾಗದ ಹಾಗೆ, ಅವರದಿಂದ ಹೊರಗೆ ಹೋಗದ ಹಾಗೆ ಮಾಡುವ ಕೆಲಸವನ್ನು ದಯಮಾಡಿ ಮಾಧ್ಯಮಗಳು ಮಾಡಬೇಕು, ಹಿರಿಯರು ಮಾಡಬೇಕು ಅಂತ ನನ್ನ ಆಸೆ. ಧನ್ಯವಾದಗಳು.